ನನ್ನ ಮಾಧ್ಯಮ ಮಿತ್ರರಾದ ಪ್ರಿಂಟ್ ಮೀಡಿಯಾ ಹಾಗೂ ಎಲೆಕ್ಟ್ರಾನಿಕ್ ಮೀಡಿಯಾದ ಎಲ್ಲ ತಾವು ಇವತ್ತೇನು ಪ್ರೆಸ್ ಕಾನ್ ಬಂದಿದ್ರಿ, ತಮಗೆಲ್ಲರೂ ಅನಂತ ಅನಂತ ಬೆಳಗಾವಿ ಹಾಲು ಒಕ್ಕೂಟ ಪರವಾಗಿ ತಮಗೆಲ್ಲ ಸ್ವಾಗತ ಬಯಸುತ್ತಾ, ಸೊ ಇವತ್ತಿನಂದ್ರ ಉದ್ದೇಶ ಅಂದ್ರ ಬೆಳಗಾವಿ ಹಾಲು ಒಕ್ಕೂಟ್ರಿ ಅಂದ್ರೆ ಈ ತರ ಅಧ್ಯಕ್ಷ ಆಗಿ ಸುಮಾರು ಅಂದ್ರೆ ಒಂದ್ ವರ್ಷ ಆಯ್ತು ನಂದ್ರಿ. ಒಂದ್ ವರ್ಷ ಆದ ನಂತರ ಮಾರ್ಚ್ ಟು ಮಾರ್ಚ್ ಅಂದ್ರೆ ಒಂದು ಲೆಕ್ಕ ಹೇಳ್ಬೇಕಾಗ್ತದೆ, ನಾವು ತಮ್ಮ ಮುಖಾಂತರ ರೈತರಿಗೆ ತಿಳಿಸ್ಬೇಕಾಗ್ತದೆ. ನಾನು ಈಗ ಪ್ರೆಸ್ ನೋಟ್ ತಮಗೆಲ್ಲ ಕೊಟ್ಟಿದ್ದೇನ್ರಿ, ಅಥವಾ ಒಂದ್ 3 ದಿನ 4 ಪಾಯಿಂಟ್ಸ್ ತಮಗೆ ಮೇನ್ ಹೇಳ್ತೇನ್ರಿ, ಆಮೇಲೆ ತಾವು ಕೇಳಿದ ನಂತರ ಹೇಳ್ಕೊಂಡ್ಬಿಡ್ತೇನ್ರಿ. ಹೋದ್ ಸಲ ಮಾರ್ಚ್ ಎಂಡಿಗೆ ಬೆಳಗಾವಿ ಹಾಲು ಒಕ್ಕೂಟ್ರಿ ಬರೀ 68 ಲಕ್ಷ ರೂಪಾಯಿ ಲಾಭ ಆಗಿತ್ತು ರೀ. ಬರೀ 68 ಲಕ್ಷ ರೂಪಾಯಿ ಹೋದ ವರ್ಷ ರೀ. ಈ ವರ್ಷ ನಮ್ಮದು ಮಾರ್ಚ್ ಎಂಡಿಗೆ ಸುಮಾರು 13 ಕೋಟಿ 20 ಲಕ್ಷ ರೂಪಾಯಿ ಲಾಭ ಆಗಿದೆ. ಅಂದ್ರೆ ಹೈಯೆಸ್ಟ್ ಅಂದ್ರೆ 13 ಕೋಟಿ 21 ಲಕ್ಷ ಅಂದಾಜು ನಾವು ಬಜೆಟ್ ಮಾಡಿದ್ವಿ ರೀ. ಹೈಯೆಸ್ಟ್ ಲಾಭ ಆಗಿದೆ. ಅಂದ್ರೆ ಇಷ್ಟು ಲಾಭ ಯಾವಾಗೂ ಆಗಿರಕ್ಕಿಲ್ಲ. ಸೊ ಇದೊಂದು ದೊಡ್ಡ ಅಚೀವ್ಮೆಂಟು. ಅದಕ್ಕೆ ಇದಕ್ಕೆ ಎಲ್ಲರದು ಅಂದ್ರೆ ಇಲ್ಲಿ ಜಿಲ್ಲಾ ಎಲ್ಲ ರಾಜಕಾರಣಿಗಳು, ನಮ್ಮ ಆಡಳಿತ ಮಂಡಳಿ ನಿರ್ದೇಶಕರು, ಅಧಿಕಾರಿಗಳು ಎಲ್ಲರೂ ಸಹಕಾರದಿಂದ ಇಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ಲಾಭ ಐತಿ. ಈಗ ಅಂದ್ರೆ 68 ಲಕ್ಷ ಇದ್ದಿದ್ದು ಹೋಗಿ 13 ಕೋಟಿ ಲಾಭ ಆಯ್ತು. ಸೊ ಈಗ ಎಲ್ಲರೂ ಬಹಳ ಜನ ನಂಗೆ ಪ್ರಶ್ನೆ ಮಾಡಿದ್ರ ಅಂದ್ರೆ, ಒಮ್ಮೆ ನೀವು ಇಷ್ಟಂಗ ನೀವು ಲಾಭ ಮಾಡಿದ್ರಿ, ಮೊದಲು ಯಾಕೆ ಆಗ್ತಿರಕ್ಕಿಲ್ಲ ಅಂದಾಗ ನಾವ್ ಹೇಳಿದ್ರಿ, ಯಾಕಂದ್ರೆ ಆಲ್ಮೋಸ್ಟ್ ಆಲ್ ಎಲ್ಲಿ ಉಳಿತಾಯ ಮಾಡಕ್ ಆಗ್ತೈತಿ. ಪ್ರೆಸ್ ನೋಡಿದಾಗ ಕೊಟ್ಟಿದ್ವಿ ನಾವು ಸುಮಾರು 2.5 ಕೋಟಿ ರೂಪಾಯಿ ಎಲ್ಲಿ ಉಳಿತಾಯ ಮಾಡಿದೀವಿ. ಆಮೇಲೆ ಆಲ್ಮೋಸ್ಟ್ ಆಲ್ ನಮ್ಮ ಹಾಲು ಒಕ್ಕೂಟದಲ್ಲಿ ಭ್ರಷ್ಟಾಚಾರ ಜೀರೋಕ್ಕಿಂತನೂ ಕೆಳಗಂದ್ರೂ ತಪ್ಪಾಗೋದಿಲ್ಲ. ಅಂದ್ರೆ ಭ್ರಷ್ಟಾಚಾರ ಅಂದ್ರೆ ಎಲ್ಲಿ ಒಂದು ಶಬ್ದ ಇಲ್ದಂಗ ಅಂದ್ರೆ ಎಲ್ಲಿ ಒಂದು ಭ್ರಷ್ಟಾಚಾರ ಆಗ್ಬಾರ್ದು, ಎಲ್ಲಿ ಅಂದ್ರೆ ಹೆಚ್ಚಿನ ಅಂದ್ರೆ ಖರ್ಚುಗಳಾಗಬಾರ್ದು, ಖರ್ಚು ಉಳಿತಾಯ ಲಾಭ ಆಗ್ಬೇಕಂತ ಮಾಡಿ, ಯಾಕಂದ್ರೆ ಬಂದಂತ ಲಾಭನ ನಾವು ರೈತರಿಗೆ ಕೊಡ್ಬೇಕಂತೇಳಿ ಈ ಉದ್ದೇಶದಿಂದ ಹೆಚ್ಚಿನ ಪ್ರಮಾಣದಲ್ಲಿ ನಾವು ಲಾಭ ಮಾಡಿದ್ವಿ. ಇದ್ರ ಜೊತೆ ಸುಮಾರು ನಮ್ಮ ಹಾಲು ಒಕ್ಕೂಟ 310ರಿಂದ 320 ಕೋಟಿ ಟರ್ನ್ ಓವರ್ ಆಗ್ತಿತ್ತು ಪರ್ ಇಯರ್. ಅದನ್ನ ಹೆಚ್ಚು ಕಮ್ಮಿ 400 ಕೋಟಿ ಟರ್ನ್ ಓವರ್ ಹೋದ್ರು. ಅಂದ್ರೆ ನಾವು ಅಂದ್ರೆ ಖರ್ಚು ಅಂದ್ರೆ ಟರ್ನ್ ಓವರ್ ಜಾಸ್ತಿ ಮಾಡಿಬಿಟ್ಟವ್ರಿ. ಟರ್ನ್ ಓವರ್ ಜಾಸ್ತಿ ಮಾಡೋದ್ರೆ ನಮ್ಮ ಲಾಭ ಜಾಸ್ತಿ ಆಗ್ತದೆ. ಸುಮಾರು ಹೆಚ್ಚು ಕಮ್ಮಿ 400 ಕೋಟಿಗೆ ಒಂದ್ ಸ್ವಲ್ಪ ಕಡಿಮೆ ಆಯ್ತದು. ಇದು ದೊಡ್ಡ ಅಚೀವ್ಮೆಂಟ್ ನಮ್ಮದ್ರಿ. ಯಾಕಂದ್ರೆ ಇಷ್ಟು ವಹಿವಾಟು ಯಾವಾಗೂ ಬೆಳಗಾವಿ ಹಾಲು ಒಕ್ಕೂಟ ಆಗಿರಕ್ಕಿಲ್ಲ. ಸೊ ಯಾಕೆ ನಾವು ಹಿಂಗ್ ಮಾಡತ್ತಂದ್ರೆ ರೈತರಿಗೆಲ್ಲ ನಾನು ಭಾಳ ಸಲ ಸಭೆ ಕರೆದು ಏನ್ ಹೇಳಿದ್ನಂದ್ರ, ಸೊ ನಾವು ನಿಮ್ಗೆಲ್ಲ ಇನ್ನೂ ಹೆಚ್ಚಿನ ರೇಟ್ ಕೊಡ್ತೀವಿ, ಹೈಯೆಸ್ಟ್ ರೇಟ್ ಕೊಡ್ತೀವಿ. ಆದ್ರೆ ನಮ್ಮ ವಿನಂತಿ ಏನಂದ್ರೆ ನೀವು ಕ್ವಾಲಿಟಿ ಹಾಲು ಕೊಡ್ಬೇಕು. ನೀವ್ ಏನ್ ಹಾಲು ಚಲೋ ಕೊಡ್ತೀರಿ ಅಷ್ಟು ಮಾರ್ಕೆಟ್ದಾಗ ನಂಗೆ ಹೆಚ್ಚಿಗೆ ರೇಟಲ್ಲಿ ಮಾರ್ತೈತಿ, ನಿಮಗ್ ಕೊಡಾಕ್ ಅನುಕೂಲ ಆಗ್ತದೆ ಅಂದಾಗ, ಮೊದಲೆಲ್ಲ ಭಾಳ ಅಂದ್ರೆ ಎಲ್ಲ ಮಿಕ್ಸ್ ಆಗ್ತಿತ್ತು, ಏನೇನೋ ಬರ್ತಿತ್ತು. ರೈತರು ಸುಧಾರಣೆಯಾಗಿ ನಮ್ಮ ಅಧಿಕಾರಿಗಳು ರಿಕ್ ಮಾಡಿ ಸುಮಾರು ಅಂದ್ರೆ ಕ್ವಾಲಿಟಿ ಒಳಗೂ ಭಾಳ ಇಂಪ್ರೂವ್ ಮಾಡಿದ್ದಾರೆ. ಕ್ವಾಲಿಟಿ ಇಂಪ್ರೂವ್ ಮಾಡೋದ್ರಿಂದ ಮುಂದೆ ಮಾರ್ಕೆಟ್ ನಮ್ದು ಪೂನಾ ಐತ್ರಿ, ಗೋವಾ ಐತಿ, ಮುಂಬೈ ಐತಿ, ಕರ್ನಾಟಕ ಐತಿ, ಅಲ್ಲಿ ಚಲೋ ಹಾಲು ಇತ್ತಂದ್ರೆ ಚಲೋ ಅಂದ್ರೆ ಗ್ರಾಹಕರು ತಗೋತಾರ. ಅದಕ್ಕೆ ಇವನ್ನೆಲ್ಲ ಉದ್ದೇಶ ಇಟ್ಕೊಂಡು ಹೆಚ್ಚಿನ ಪ್ರಮಾಣದಲ್ಲಿ ಲಾಭ ಮಾಡಿದ್ರು. ಲಾಭ ಬಂದ ಕೂಡಲೇ ನಾವು ರೈತರಿಗೆ ಏನ್ ಅನುಕೂಲ ಮಾಡಬೇಕು ಅಂತ ಯಾಕಂದ್ರೆ ಬಹಳ ವರ್ಷದಿಂದ, ಯಾಕಂದ್ರೆ ನೀವು ಹಸುಗಳು ಎಲ್ಲ ಪಾಪ ನೆಲದ ಮ್ಯಾಗ ಮಲ್ಕೋತಾವ್ರ. ಅಂದ್ರೆ ಅದಕ್ಕೆ ನಾವೇನ್ ಮಾಡಿದ್ವಿ, ಈ ಸಲ ಸುಮಾರು 10,000 ಮ್ಯಾಟ್ಗಳನ್ನ ಖರೀದಿ ಮಾಡತ್ತವ್ರೆ. 10,000 ಮ್ಯಾಟ್ ಖರೀದಿ ಮಾಡಿದ್ರೆ ಆಕಳ ಹತ್ರ ಮ್ಯಾಗ ಮಲಿಕ್ತಂದ್ರೆ ಅವ್ ಕಾಲಿಗೆ ತೊಂದರೆ ಆಗೋದಿಲ್ಲ. 10,000 ಅದ್ರೊಳಗೆ ಏನ್ ಮಾಡತ್ತಂದ್ರೆ ಸುಮಾರು ಮೊದಲು 50-50 ಅಥವಾ 70-30 ಮಾಡ್ತಿದ್ರೆ, ನಾವೇನ್ ಹೇಳ್ತಂದ್ರೆ ನಿಮ್ಗೆ 10,000 ಮ್ಯಾಟ್ ಕೊಡ್ತೀವಿ, 60% ನಾವು ಕೊಡ್ತೀವಿ, 40% ನೀವು ಹಾಕಿ ತಗೋಬೇಕಂತ ಹಿಂಗ್ ಮಾಡಿದ್ರು. ಅದ್ರ ಜೊತೆ ಚಾಪ್ ಕಟ್ರ ಮಷೀನು ಬೇಡಿಕೆ ಐತೆ, ಮೇವು ಕಟ್ ಮಾಡೋ ಮಷೀನ್ ಇರ್ತೈತ್ರಿ. ಸೊ ಅದನ್ನು ಅದೇ ತರ ಮಾಡಿ 40-60 ರೇಷೋದಾಗ ಮಾಡಿ ಅವನು ಮ್ಯಾಕ್ಸಿಮಮ್ ರೈತರಿಗನ್ನ ಕೊಡೋದು ಅಂತೇಳಿ. ಆಮೇಲೆ ಹಾಲು ಕರಿ ಮಷೀನ್ ಅಂದ್ರೆ ಭಾಳ ಜನ ಆಕಳು ದೊಡ್ಡ ಜಾಸ್ತಿ ಇದ್ದವ್ರು ಹಾಲು ಕರಿ ಮಷೀನ್ ಮಾಡ್ತಾರೆ. ಆಮೇಲೆ ಮೊದಲು K.M.F ನಿಂದ ನಾವು ಬಿಲ್ಡಿಂಗ್ ಫಂಡ್ಗಳು ತಗೋತಿದ್ರು, 5 ಲಕ್ಷ ಕೊಡ್ತಿರ ಅವ್ರು. ಈಗ ಸುಮಾರು ಒಂದು 45 ಕಟ್ಟಡಕ್ಕೆ ನಾವು 45 ಇಲ್ಲೇ ನಾವೇ ರೊಕ್ಕ ಕೊಡೋಣ ಅಂತೇಳಿ ಅದು 5 ಲಕ್ಷ ರೂಪಾಯಿ ರೈತರಿಗೆ ಹಿಂಗೆಲ್ಲ ಕೊಡ್ಬೇಕಂತ ಮಾಡಿದ್ರು. ಆಮೇಲೆ BMC ರೀ, BMC machine ಒಂದು 15 ಹೊಸ ತಗೊಳತ್ತವ್ರೆ. ಯಾಕೆ ತಗೋತಂದ್ರೆ BMC ಈಗ ಬೆಳಗಾವಿ ಹಾಲು ಒಕ್ಕೂಟಿಗೆ ವಿಶೇಷ ಖಾನಾಪುರ ರೀ, ಕಿತ್ತೂರ, ರಾಯಬಾಗ್ ಇಲ್ಲಿದೆಲ್ಲ ಹಾಲು ಬರ್ತೈತೆ. ಮೇನ್ ಡೈರಿಗೆ ಹಾಲು ಬರೋದನ್ನ ಬಂದ್ ಮಾಡ್ಸವ ಅಂದ್ರೆ ಜೀರೋ ಆಗ್ಬೇಕು. ಇಲ್ಲಿ ಒಟ್ಟ ಹಾಲು ಬರಬಾರ್ದು. BMCಗೆ ರಾಯಬಾಗ್ ಎಲ್ಲೆಲ್ಲಿ ಸೆಂಟರ್ ಮಾಡಿದ್ರಲ್ಲ ಅಲ್ಲೇ ಹೋಗ್ಬೇಕು, ಚಿಲ್ಡ್ ಆಗ್ಬೇಕು, ಆಮ್ಯಾಗ ಬರ್ಬೇಕು. ಇಲ್ಲಂದ್ರೆ ಪೊಲ್ಯೂಷನ್ ಸಮಸ್ಯೆ ಆಗ್ಬಾರ್ದು. ಒಟ್ಟು ಇಲ್ಲಿ ಜೀರೋ ಹಾಲು ಮೇನ್ ಡೈರಿಗೆ ಅಂದ್ರೆ ಬರಬಾರ್ದು, ಅಲ್ಲೇ BMC ಮುಖಾಂತರ ಬರ್ಬೇಕಂತ ಇಂತೆಲ್ಲ ಕೆಲವೊಂದು ಐಡಿಯಾ ಇಟ್ಕೊಂಡ್ ಕೇಸಿ ಇದನ್ನೆಲ್ಲ ಇಂಪ್ರೂವ್ ಮಾಡತ್ತವ್ರೆ. ಸೊ ನನ್ನ ಆಸೆ ಎಷ್ಟೈತೆ ಅಂದ್ರಲ್ಲ ರೀ, ನಮ್ಮ ಬೆಳಗಾವಿ ಜಿಲ್ಲೆಯಲ್ಲಿ ಅಥವಾ ನಮ್ಮ ಉತ್ತರ ಕರ್ನಾಟಕ ನಮ್ಮ ಬಹಳ ಜನ ರೈತರು ಕಬ್ಬಿನ ಮೇಲೆ ಡಿಪೆಂಡ್ ಆಗ್ತಾರೆ. ಬರೀ ಕಬ್ಬು ಬೆಳೆಸೋದು, ಕಬ್ಬು ಬಿಟ್ಟು ಬೇರೆ ಇಲ್ಲ. ನಾನು ಬಹಳ ಜನ ರೈತರು ಇದೆ ಆ ಕಡೆ ಎಲ್ಲ ಕೋಲಾರ, ಬೆಂಗಳೂರು, ಮೈಸೂರು, ಮಂಡ್ಯ, ಇದನ್ನು ಒಂದು ಉತ್ಪನ್ನ ಹೆಂಗ್ ಮಾಡಿದ್ರೆ ಬಿಸ್ನೆಸ್ ಮಾಡಿದಾರು. ನೀವು ಈ ಕಡೆ ಸ್ವಲ್ಪ ಡೈವರ್ಟ್ ಆಗಿರೋದು ಭಾಳ ಹೇಳತ್ತಂದ್ರೆ ಅದಕ್ಕೆ ಅವ್ರು ಡೈವರ್ಟ್ ಯಾವಾಗ ಆಗ್ತಾರೆ ಅಂದ್ರೆ ಅವ್ರು ಚಲೋ ರೇಟ್ ಸಿಕ್ತು ಅಥವಾ ಚಲೋ ಇದು ಬಂದಾಗ ಡೈವರ್ಟ್ ಆಗ್ತಾರೆ. ಮುಂದಿನ ದಿನಮಾನದಲ್ಲಿ ಬೆಳಗಾವಿ ಹಾಲು ಒಕ್ಕೂಟ ಮುಖಾಂತರ ರೈತರು ಕಬ್ಬು ಬೆಳಿಲಿ ಮತ್ತೊಂದು ಅದ್ರ ಜೊತೆ ಇದಕ್ಕೂ ಬರ್ಲಿ ಅಂತ ಹೇಳಿ ಹೆಚ್ಚಿನ ಈ ಸಲ ನೋಡಿ ಸುಮಾರು 34 ರೂಪಾಯಿ 10 ಪೈಸೆ ನಾವು ರೈತರು ಕೊಡಾಕತ್ತೀವಿ. 34 ರೂಪಾಯಿ ಆಕಳಿಗೆ, ಎಮ್ಮಿಗೆ ಹೆಚ್ಚು ಕಮ್ಮಿ 47 ಕೊಡಾಕತ್ತಾರೆ. ಪ್ರೋತ್ಸಾಹಧನ ಸೇರಿ ಎಮ್ಮಿ ಹಾಲಿಗೆ 52 ರೂಪಾಯಿ ಸಿಗ್ತೈತ್ರಿ. ಪ್ರೋತ್ಸಾಹಧನ ಸೇರಿ ಆಕಳಿಗೆ 39 ರೂಪಾಯಿ ಲೀಟರ್ ಸಿಗ್ತೈತೆ. ಸೊ ನಾವು ಇನ್ನೂ ಇದನ್ನ ಹೆಚ್ಚಿಗೆ ಮಾಡ್ಕೋತಾರ ರೈತರ ಅಟ್ರಾಕ್ಷನ್ ಆಗಿ ಈ ಕಡೆ ಬರ್ತಾರೋ, ಇದು ಒಂದು ಬಿಸ್ನೆಸ್ ರೈತರಿಗೆ ಆಗಲಿ ಅನುಕೂಲ ಆಗಲಿ ಅಂತೇಳಿ ಈ ಉದ್ದೇಶದಿಂದ ಬೆಳಗಾವಿ ಹಾಲು ಒಕ್ಕೂಟ ಹೆಚ್ಚು ಒತ್ತು ಕೊಟ್ಟು ನಡ್ಸಾಕತ್ತು. ಮುಂದಿನ ದಿನಮಾನದಲ್ಲಿ ರೈತರಿಗೆ ಇದು ಒಂದು ಒಳ್ಳೆ ಉತ್ಪನ್ನ ಆಗಲಿ, ಇನ್ಕಮ್ ಆಗಲಿ, ಇವನ್ನೆಲ್ಲ ಉದ್ದೇಶ ಇಟ್ಕೊಂಡು ಈ ಡೈರಿ ನಡ್ಸತ್ವಿ. ಲಾಭ ಅಂದ್ರೆ ಆಗಿದ್ದು ಹೈಯೆಸ್ಟ್, ಇದು ರೆಕಾರ್ಡ್ ಬ್ರೇಕು. ಮುಂದಿನ ದಿನಮಾನದಲ್ಲಿ ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ಮುಂದಿನ ವರ್ಷ ಇನ್ನೂ ಹೆಚ್ಚು ಲಾಭ ಬರ್ಬೇಕಂತ ಇದೆ. ಇದ್ರ ಜೊತೆಗೆ ಎಲ್ಲರೂ ನಾವು ಮೆಗಾ ಡೈರಿ ಮಾಡ್ತೇವೆ. ತಮ್ಮ ಪ್ರೆಸ್ ಜೊತೆ ಬಹಳ ಸಲ ಮಾತಾಡ್ಕೊಂಡನಾರ. ಮೆಗಾ ಡೈರಿ ಮಾಡ್ಬೇಕಂದ್ರೆ ನನ್ ಕನಿಷ್ಠ 3ರಿಂದ 3.5 ಲಕ್ಷ ಲೀಟರ್ ಹಾಲು ಬೇಕ್ರಿ ಪರ್ ಡೇ. ಈಗೆಲ್ಲ ನಮಗ್ ಬರತೈತಿ 2,10,000 ಲೀಟರ್ ಹಾಲು ಬರ್ತಾ ಇದೆ. ಅದು 3ರಿಂದ 3.5 ಹೋಗ್ತದೆ. ಮೆಗಾ ಡೈರಿ ಮಾಡಿದಕ್ಕೆ ವರ್ಕೌಟ್ ಆಗ್ತದೆ. ಅದಕ್ಕೆ ಮೆಗಾ ಡೈರಿ ಇಲ್ಲಿ ಮಾಡಕ್ಕಾಗಲ್ಲ ಸಿಟಿ ಒಳಗ. ಅದಕ್ಕೆ ಬೆಳಗಾವಿ ಒಂದು 15-20 ಕಿಲೋಮೀಟರ್ ಮತ್ತೊಂದು ಇದು ಡೈರಿ ಇರ್ತೈತಿ, ಮತ್ತೊಂದು ಜಾಗ ತಗೊಂಡು ಅಲ್ಲಿ ಮೆಗಾ ಡೈರಿ ಮಾಡ್ರಿ ಅಂದ್ರೆ ಇನ್ನೂ ಹೆಚ್ಚಿನ ಬೈ ಪ್ರಾಡಕ್ಟ್ ಮಾಡಕ್ ಅನುಕೂಲ ಆಗ್ತೈತಿ. ನಾವು ಯಾಕಂದ್ರೆ ಮಹಾರಾಷ್ಟ್ರ ಬಾರ್ಡರ್ ಮ್ಯಾಗ, ಗೋವಾ ಬಾರ್ಡರ್ ಮ್ಯಾಗ ಇರೋದ್ರಿಂದ ಮಾರ್ಕೆಟ್ ಮಾಡಕ್ ಬಹಳ ಚಲೋ ಆಗ್ತೈತಿ. ಅದಕ್ಕೆ ಮೆಗಾ ಡೈರಿದು ಪ್ಲಾನ್ ಇದೆ. ಮುಂದಿನ ದಿನಮಾನದಲ್ಲಿ ಡೈರಿ ಮುಖಾಂತರ ಈ ಭಾಗದಲ್ಲಿರುವಂತಹ ರೈತರು ಇನ್ನೂ ಅದನ್ನ ಹೆಚ್ಚು ಎಂಪ್ಲಾಯ್ಮೆಂಟ್ ಕ್ರಿಯೇಟ್ ಆಗುವಂತ ಇಂಥೆಲ್ಲ ಉದ್ದೇಶ ಇಟ್ಕೊಂಡು ಮಾಡಕತ್ತೀವಿ. ಸೊ ಮುಂದೆ ತಮ್ಮ ಪ್ರೆಸ್ ನೋಟ್ ಇದೆ, ತಾವು ಕೇಳಿದ್ ಹೇಳ್ತೀನಿ.
ಸರ್, ಈಗ ಲಾಭಾಂಶ ವಿಚಾರದಲ್ಲಿ ರಾಜ್ಯದಲ್ಲಿ ಎಷ್ಟನೇ ಸ್ಥಾನ ಇದೆ ನಿಮ್ಮ KM?
ಅಂದ್ರೆ ನಾವು ದಕ್ಷಿಣ ಕರ್ನಾಟಕ ಹೋಲ್ಸಕ್ ಆಗುದಿಲ್ರಿ. ಈ ಅಂದ್ರೆ ಹಾವೇರಿ, ಬೆಳಗಾವ್, ಬಿಜಾಪುರ್, ಬಳ್ಳಾರಿ, ಗುಲ್ಬರ್ಗ ಒಕ್ಕೂಟದಾಗ ನಾವು ಹಿಡಿದ್ರ ರೀ ಹೈಯೆಸ್ಟ್ ನಾವೇ ಇರ್ತೇವ್ರಿ. ಆ ಕಡೆ ಹೋದ್ರೆ ಏನಾಗ್ತೈತೆ ಅಂದ್ರೆ ಬೆಂಗಳೂರು ಮತ್ತೊಂದು ಅವೆಲ್ಲ ಬಹಳ ಡೈಲಿ ಅವರು 20 ಲಕ್ಷ ಲೀಟರ್ ಹಾಲು ಮಾರ್ಕೆಟ್ಗೆ ಸೇಲ್ ಮಾಡ್ತಾರ. ಅವರೆಲ್ಲ ಬಹಳ ಹೈಯೆಸ್ಟ್ ಲಾಭ. ಆದ್ರೂ ಮೊದಲು ಎಲ್ಲಾರು ಲಾಸ್ ಆಗಿದ್ದಾರೆ. ಏನಾಗ್ತೈತೆ, ರೇಟ್ ಒಂದೊಂದ್ಸಲ ಡೌನ್ ಆಗ್ತೈತಿ ಅಥವಾ ಪೌಡರ್ ಕನ್ವರ್ಷನ್ ಆಗಿ ಸ್ಟಾಕ್ ಬಿದ್ದಾಗ ಅವರು ಲಾಸ್ ಆಗ್ತಾರೆ. ಲಾಸ್ ಆದ್ರೂ ಆ ಕಡೆ ಡೈರಿಗಳು ಏನ್ ಮಾಡಿದಾರೆ ಅಂದ್ರೆ ರೀ, ಅವ್ರು ಸುಮಾರು 50-60 ಕೋಟಿ ಡಿಪಾಸಿಟ್ ಇಟ್ಟಿದ್ದಾರೆ ಅವರೆಲ್ಲರೂ. ಅಂದ್ರೆ ಡೈರಿಗೆ ಯಾವಾಗಾರ ತೊಂದರೆ ಬಂದ್ರು ಯೂಸ್ ಮಾಡ್ಬೇಕಾದ. ನಮ್ದು ಹೆಚ್ಚು ಕಮ್ಮಿ ಒಂದು 10 ಕೋಟಿ, 10 ಕೋಟಿ ನಮ್ದು ಡಿಪಾಸಿಟ್ ಇದೆ ರೀ, ಇಟ್ಟಿದ್ವಿ. ಅಂದ್ರೆ ಅವಕ್ಕೆ ಕಂಪೇರ್ ಮಾಡಿದಾಗ ನಮ್ದು ಕಡಿಮೆ ಆಗ್ತೈತೆ. ಉತ್ತರ ಕರ್ನಾಟಕದಾಗ ಟಾಪ್ ದಾಗ ನಂಬರ್ 1 ಅದು ನಾವು.
ಈಗ ಬೆಂಬಲ ಮುಂಚೆಲ್ಲ ನಿಮ್ಮ ಹಿಡಿತದಲ್ಲೇ ಇತ್ತು.
ಈಗ ಮಹಾರಾಷ್ಟ್ರಕ್ಕೆ ದಿನನಿತ್ಯ 1 ಲಕ್ಷ ಲೀಟರ್ ಮ್ಯಾಗ ಹಾಲು ಹೋಗತ್ತೆ. ಅದನ್ನ ತಡೆದ್ರೆ ನೀವು ಮೆಗಾ ಡೈರಿಗೆ ಬೇಕಾಗ್ಬಿಟ್ಟು ಹಾಲು ಇಲ್ಲೇ ಸಿಗ್ತದೆ. ಇಲ್ಲಿ ಇಲ್ಲಿ ಬೆಳಗಾವಿ ಜಿಲ್ಲಾದ ಹಾಲು ಮಹಾರಾಷ್ಟ್ರ ಡೈರಿಗೆ
ಎಲ್ಲಿದ್ ಹೊಂಟಿದ್ರಿ ಬರ ನೋಡ್ರಿ. ಪ್ರೈವೇಟ್ದವ್ರು ನಮಗೆ ನಿಲ್ಸಾಕಲ್ಲ. ರೈತರು ನಾವಲ್ಲಿ ಕೊಡ್ತು ಅಂದಾಗ ನಮಗೆ ಏನು ಮಾಡಕ್ಕಾಗಲ್ಲ. ಅಂದ್ರೆ ಅದಕ್ಕೆ ನಾವೇನ್ ಮಾಡ್ಬೇಕ್ರಿ, ಇನ್ನೂ ರೇಟ್ ಹೆಚ್ಚು ಕೊಟ್ರು ಅಟ್ರಾಕ್ಷನ್ ಮಾಡ್ರೆ ಅವ್ರ ಏನಂತಾರ ಅವ್ರಿ, ಅವ್ರು ನಮಗೂ ಜಲ್ದಿ ಅಂದ್ರೆ ಬಿಲ್ ಕೊಡ್ತಾರೋ, ಹೆಚ್ಚಿಗೆ ನಿಮ್ಗೆ ಕೊಡ್ತಾರೋ, ನಮಗ್ ಪ್ರೋತ್ಸಾಹಧನ ಎಲ್ಲ ಸೇರಿ 6 ತಿಂಗಳ ಬರಾಕ ಅವ್ರು ಒಮ್ಮೆ ಕೊಡ್ತಾರಂತಾರ. ಅದಕ್ಕೆ ನಾನು ನಿಮ್ಗೆಲ್ಲ ಹೇಳಿದ ಜನರಲ್ ಬಾಡಿಗೆ ತಾವ್ ಬಂದಿರಿ. ಮೊದಲು 30-20 ದಿವಸ ಹಿಂಗೆಲ್ಲ ರೈತರಿಗೆ ಹಾಲಿನ ಬಿಲ್ ಹೋಗ್ತೈತ್ರಿ. ಈಗ ಅದೆಲ್ಲ 10 ದಿವ್ಸಕ್ಕೆ ಬರತೈತ್ರಿ. 10 ದಿವ್ಸ ಬಂದಾಗ ರೈತರು ಖುಷಿ ಆಗಿದಾರೆ, ಏಪ್ಪ ಜಲ್ದಿ ಬಿಲ್ ಬರ ನಮ್ ಕಡೆ ಡೈವರ್ಟ್ ಆಗತ್ತಾರ. ಸೊ ನಾವ್ ಹೇಳ್ದಂಗ ಅದನ್ನ ನಿಲ್ಸೋಕಿಂತ ನಾವು ಅಟ್ರಾಕ್ಷನ್ ರೇಟ್ ಕೊಟ್ರೆ ತಾನೇ ಬರ್ತಾರ ಅವ್ರು.
ಇಲ್ಲಿಂದ ಹೋಗಿರೋ ಹಾಲು ವಾಪಸ್ ಮಹಾರಾಷ್ಟ್ರದಿಂದ ಬೇರೆ ಬೇರೆ ಬ್ರ್ಯಾಂಡ್ ಇಲ್ಲಿಗೆ ತಂದು ನಿಮ್ಮ ನಂದಿನಿ ಹಾಲಿಗಿಂತ ಹೆಚ್ಚಿಗೆ ರೇಟಿಗೆ ಮಾರಾಟ ಮಾಡ್ತಾರೆ.
ಮತ್ತೆ ಇಲ್ಲೇ ಬರ್ತೈತ್ರಿ ತಂದ್ರ.
ಅದು ಕೆಲವೊಂದು ಅಂಗಡಿ ಒಳಗಡೆ ಈ ನಂದಿನಿ ಹಾಲು ತಗೊಳ್ಳೋದೇ ಇಲ್ಲ ಅವರು.
ಹ್ಞೂ
ಅವರು ನಂದಿನಿ ಹಾಲನ್ನು ಜೊತೆಗೆ ಮಾರ ಹಂಗೆ ನಿಮ್ಗೆ ಏನು ಅವ್ರನ್ನ ಅಪ್ರೋಚ್ ಮಾಡ್ತಾ ಇದ್ದಾರೆ?
ಇಲ್ಲ, ಈಗ ಮಹಾರಾಷ್ಟ್ರ ನೀವು ಅಂದ್ರೆ ಇಲ್ಲಿದ ಹಾಲು ಹೋಗಿ ಆ ಕಡೆ ಬರ್ತೈತೆ ಅನ್ನೋದು ಎಲ್ಲಾರ ಒಂದ್ ಎರಡು ಘಟನೆಗಳು ಆಗಿರ್ಬೇಕು ಹಂಗ. ಯಾಕಂದ್ರೆ ಅದನ್ನೆಲ್ಲ ವಾಚ್ ಮಾಡ್ತಿರ್ತಾರೆ ಅವರು. ಯಾಕಂದ್ರೆ ಈಗ ನಮ್ದು ಬ್ರ್ಯಾಂಡ್ ನಂದಿನಿ ಬ್ರ್ಯಾಂಡ್ ಇದೆ, ಮಹಾರಾಷ್ಟ್ರಾಗೂ ಅವರು ಅದಾರ್ರಿ. ಅವ್ರು ಯಾಕಂದ್ರೆ ನಮ್ಕಿಂತ ಅವ್ರಿಗೆ ಮಹಾರಾಷ್ಟ್ರ ರೇಟ್ ಜಾಸ್ತಿ ಸಿಕ್ಕಾಗ ವಾಪಸ್ ನಮ್ಮಲ್ಲಿ ತಂದು ಮಾರ್ತಾರ ಅನ್ನೋದು ನನಗಿದಾಗುದಿಲ್ರಿ. ನೀವು ಅಂದ್ರಲ್ಲ ಈಗ ಅವ್ರಿಗೆ ನೀವೇನ್ ಅಟ್ರಾಕ್ಷನ್ ಮಾಡಿದೆ, ಈಗ ಪ್ರೈವೇಟ್ದವರು ಕಮಿಷನ್ ಜಾಸ್ತಿ ಕೊಡ್ತಾರ್ರಿ ಪ್ರೈವೇಟ್ದವ್ರು. ನಮ್ಮಲ್ಲಿ ಹಂಗೆ ಕಮಿಷನ್, ನಾನು ಕಮಿಷನ್ ಜಾಸ್ತಿ ಮಾಡುತ್ತೆ ಸರ್ಕಾರ KM. ಈಗ ಅವರೆಲ್ಲ MRP rate 45-50 ರೂಪಾಯಿ ಹಾಕ್ತಾರೆ, ಕಮಿಷನ್ ಅವ್ರು 5 ರೂಪಾಯಿ ಇಟ್ಕೊಂಡ್ ಬಿಡ್ತಾರೆ. ನಮ್ಮದು 2ರಿಂದ 2.5 ರೂಪಾಯಿ ಸಿಕ್ಕಾಗ ಸೊ ಇದನ್ನ ಕೆಳಗಿಡ್ತಾರೋ ಅದನ್ನ ಮ್ಯಾಗ ಇಡ್ತಾರ. ಅದಕ್ಕೆ ಏನಾರ ಅಟ್ರಾಕ್ಷನ್ ಮುಂದ್ ಮಾಡ್ತೀವ್ರಿ.
ಇಲ್ಲಿ ಅವ್ರಿಗೆ ಅಡ್ವಾನ್ಸ್ ಕೊಡ್ತಾರೆ.
ಈಗ ನೀವೇ ಕೇಳ್ತೀರಿ, ಈಗ ಉದಯ ಕೇಶವ್ ಹೇಳ್ರಿ, ನೀವು ಕೇಳ್ರಿ.
11 ಕೋಟಿ ರೂಪಾಯಿ ಡಿಫರೆನ್ಸ್ ಬಂತಲ್ಲ, ಮೊದಲು ಏನು ಸೋರಿಕೆ ಆಗ್ತಿತ್ತಲ್ಲ?
ಹ್ಮ್
ಯಾಕಂದ್ರೆ ಬೆಂಬಲ ಹಿಡಿತ ನಿಮ್ಮ ಹಿಡಿತದಾಗ ಇತ್ತು ಸರ್, ನಿಮ್ಮ ಕಂಟ್ರೋಲ್ದಾಗ ಇತ್ತು. ಮುಂಚೆ ಒಂದ್ 2-3 ದಶಕ ಐತೆ, ಯಾವಾಗ ಅದನ್ನ ಕಂಟ್ರೋಲ್ ಮಾಡ್ತಿದ್ರು.
ಹ್ಮ್
ಅವಾಗ ಆಗೋದು ಈಗ ಹೆಂಗ್ ಸಾಧ್ಯ ಆಯ್ತಾ?
ಅಲ್ಲ, ಈಗ ನೋಡ್ರಿ, ಈಗ ನಮ್ ಕಂಟ್ರೋಲ್ ಇತ್ತು ಅದು. ಈಗ ನಾ ಚೇರ್ಮನ್ ಅದ ಅನ್ಕೂಲ ನಾನು ದಿನನಿತ್ಯ ವ್ಯವಹಾರದಾಗ ಎಲ್ಲ ನೋಡ್ತನು ಮಾಡ್ತೇನ್ರಿ. ಈಗ ನಾ ಚೇರ್ಮನ್ ಇಲ್ಲ ಅಂದಾಗ ಬಹಳ ಅಡ್ವೈಸ್ ಮಾಡ್ಬೋದು ನಾವ್ರೆ, ನೋಡ್ರಪ್ಪ ಸರಿ ಮಾಡತ್ತ. ಈಗ ಪ್ರತಿಯೊಂದು ಈಗ MD ಅದಾರು, ನಮ್ ಬೋರ್ಡ್ ಆಫ್ ಡೈರೆಕ್ಟರ್ ಅದಾರು, ಎಲ್ಲಾರು ಯಾರು ಒಂದ್ ಕೆಲ್ಸ ಇಂಟರ್ಫಿಯರ್ ಆಗಂಗಿಲ್ಲ. ಯಾರು ನೌಕರಿ ತಗೋತ ಹೇಳುದಿಲ್ಲ, ಇಂಥ ಇಂಥ ವರ್ಕ್ ಕೊಡತ್ ಹೇಳುದಿಲ್ಲ. ಸೊ ನಾವು ಸ್ಟ್ರಿಕ್ಟ್ಲಿ ಹೇಳಿ ಮಾಡಿದಾಗ ದಿನನಿತ್ಯ ನಾವು ನೋಡೋದ್ರಿಂದ ಇದು ಒಂದು ಕಾರಣ ಐತಿ ಲಾಭ ಆಗಾಕ. ಖರ್ಚುಗಳು ಕಡಿಮೆ ಮಾಡಿದ್ದು ಲಾಭ ಐತ್ರಿ, ಮತ್ತೆ ಅಲ್ಲಿ ಏನು ಸೋರಿಕೆ ಆಗೋದನ್ನು ತಡೆದನ್ನು ಲಾಭ. ಇವ್ರ ಮೂರು ಕೂಡಿದಾಗ ಇಷ್ಟು ಲಾಭ ಆಗೈತ್ರಿ.
ಸರ್ಕಾರ ಹಾಲಿನ ದರ ಹೆಚ್ಚಳ
ಹೆಚ್ಚುವರಿ ಹಣ ನಿಮಗೆ ಬಂದ್ ಜಮಾ ಆಗಿದೆ ಅಥವಾ ಇಲ್ಲ?
ಸರ್ಕಾರ ಹಂಗ್ ಮಾಡಿಲ್ಲ ಅಂದ್ರೆ ನಿಮ್ಗೆ ಕ್ಲಿಯರ್ ಹೇಳ್ಬಿಡ್ತೇನ್ರಿ. ಅವ್ರ ಏನ್ ಹೇರು, CM meeting ಕರೆದ್ರಿ, ನಾವು 4 ರೂಪಾಯಿ ರೈತ ಹಾಲಿನ ರೇಟ್ ಜಾಸ್ತಿ ಮಾಡ್ತೇವೆ, ನೀವು ಸೀದಾ 4 ರೂಪಾಯಿ ರೈತರು ಕೊಡ್ಬೇಕ, ನೀವು 1 ರೂಪಾಯಿ. ಈಗ ಅವ್ರ ಏನ್ ಹೇಳಿ ಆ ಪ್ರಕಾರ ಏನ್ ನಾವು ರೇಟ್ ಜಾಸ್ತಿ, ನಾ ಏನಲ್ಲ 30 ರೂಪಾಯಿ ಇತ್ತು ನಮ್ಮದ್ರ, ಈಗ 34 ರೂಪಾಯಿ ಮಾಡಿದ್ವಿ ಅಂದ್ರೆ 4 ರೂಪಾಯಿ ಜಾಸ್ತಿ ಮಾಡಿ ರೈತರಿಗೆ ಕೊಡತ್ತವ್ರೆ. ಅಥವಾ ನಮ್ಗೇನು ಉಳಿದಿಲ್ಲ. ಮೊದಲು ನಾವು ಕೇಳಿದ್ವಿ ಗೌರ್ಮೆಂಟ್ಗೆ 1 ರೂಪಾಯಿ ನಾವು ಇಟ್ಕೋತಂದ್ರೆ ಇಟ್ಕೊಳಂಗಿಲ್ಲ, ನೀವು ನೇರವಾಗಿ ಎಲ್ಲ ರೈತ ಕೊಡ್ಬೇಕಂದಾಗ. ಸೊ ಎಮ್ಮಿಗೇನು ಆ ತರ 4 ರೂಪಾಯಿ ಜಾಸ್ತಿ ಮಾಡಿದ್ರೆ ಅಂದ್ರೆ ಎಮ್ಮಿಗೆ ಹಂಗ ನೋಡ್ರಿ ನಾವು ಇನ್ನೂ 1 ರೂಪಾಯಿ ಜಾಸ್ತಿನೇ ಮಾಡಿದ್ರೆ ಅಂದ್ರೆ ಬಂದಿದ್ದೆಲ್ಲ ಅವ್ರಿಗೆ ಕೊಡತ್ತವ್ರಿ, ನಮಗೇನು ಉಳಿದಿಲ್ಲ. ಅದ್ರ ಈಗ ಮೊನ್ನೆ ಅವ್ರ ಮೊನ್ನೆ ಏಪ್ರಿಲ್ 1ರಿಂದ ಶುರು, ಏಪ್ರಿಲ್ 1ರಿಂದ ರೇಟ್ ಜಾಸ್ತಿ ಆಗೈತ್ರಿ.
ಯಾವಾಗಿಂದ ಕೊಡತ್ತೆ ಸರ್?
ಸರ್, ಈಗ ಸೋರಿಕೆ ಎಲ್ಲೆಲ್ಲಿ ಇತ್ತು? ಈಗ ಯಾಕಂದ್ರೆ ಒಂದು ಸಡನ್ ಈಕ್ವಲ್ ಪ್ರಾಫಿಟ್ ಟರ್ನ್ ಆಗೋದು ಇದು ಡೈಜೆಸ್ಟ್ ಆಗ್ತಾ ಇಲ್ಲ. So, ಸೋರಿಕೆ ಎಲ್ಲಿ?
ಅದಕ್ಕೆ ನೀವೆಲ್ಲ ಮಂದಿಗೆ ತಿಳಿಸಿ ಹೇಳ್ರಿ, ಒಟ್ಟ ಹಿಂಗ ಆಗಿದೆ ಅಂತ ಮಾಡ್ಕೊಂತಾರೆ.
ಹಾನಿ ಆಗೋದನ್ನ ತಡೆದ್ರೆ ಲಾಸ್ ಆಗೋದನ್ನ ಕಡಿಮೆ ಮಾಡಿದ್ರೆ ಲಾಸ್
ಸರ್, ಈಗ ಸರ್, ಈಗ
ಅಧಿಕಾರಿಗಳ ಜೇಬಿಗೆ ಹೋಗ್ತಿತ್ತು ಅಥವಾ ಏನ ಅಧ್ಯಕ್ಷರ ಜೇಬಿಗೆ ಹೋಗ್ತಿತ್ತು ಅಂತ ಹೇಳಿ.
ಮೊದಲು ಪ್ರಾಡಕ್ಟ್ ಸೇಲ್ ಆಗ್ತಿರಕಿಲ್ಲ, ಈಗ ಪ್ರಾಡಕ್ಟ್ ಜಾಸ್ತಿ ಐತಿ.
ಲಾಸ್ ಎಲ್ಲಿ ಇತ್ತು ಅಂತ, ಎಲ್ಲಿ ಲಾಸ್ ಆಗ್ತಾ
ಸರ್, ಈಗ
ಅಲ್ಲ,
ಇತ್ತು?
ಖರ್ಚು ವೆಚ್ಚ ವಿಚಾರ ಹೇಳಿದ್ರಿ ಸರ್, ಖರ್ಚು ವೆಚ್ಚದ ವಿಚಾರ ಹೇಳಿದ್ರಿ.
ಅದು ಏನು ಡಿಫ್ರೆನ್ಸಿಯೇಷನ್ ಇದೆಯಲ್ಲ ಸರ್.
ಖರ್ಚು ವೆಚ್ಚ ವಿಚಾರದಲ್ಲಿ ನಾವು ಬಹಳ ಕಟ್ಟುನಿಟ್ಟಾಗಿ ಮಾಡ್ತೀವಿ. ತಾವು ಇದುವರೆಗೆ ಒಂದು ವರ್ಷದಿಂದ ನಿಮ್ಮ ನಿರ್ದೇಶಕರು ಮತ್ತು ಅಧ್ಯಕ್ಷರು ಒಂದೇ ಒಂದು ವೇತನ ತೆಗೆದುಕೊಂಡಿಲ್ಲ, ಒಂದು ಭತ್ಯೆ ತೆಗೆದುಕೊಂಡಿಲ್ಲ, ಒಂದು ಖರ್ಚು ಮಾಡಿಲ್ಲ, ಯಾವುದೇ ಕಾರ್ಯಕ್ರಮಕ್ಕೂ ಒಂದು ನಯಾ ಪೈಸೆ ಖರ್ಚು ಮಾಡಿಲ್ಲ. ನಿಮ್ಮ ಜೇಬಿಂದ ಹಾಕಿದಿರಿ ಅನ್ನೋ ಮಾತಿದೆ, ಅದು ನಿಜನಾ?
ಇಲ್ರಿ, ಈಗ ತಾವು ಹೇಳ ಅಲ್ಲ, ಒಂದ್ ನಿಮಿಷ ರೀ, ನೀವು ಕೇರಿ. ಈಗ ನೀವ್ ಅದ ಹಿಂಗೆ ಹೆಂಗ ಆಯ್ತದ ಒಂದ ಉದಾಹರಣೆ ಹೇಳ್ಬಿಡ್ತಾನೆ, ನಂಗೆ ಎಲ್ಲಾ ಡೀಟೇಲ್ ಹೇಳಕ್ ಆಗುದಿಲ್ರಿ. ಪ್ರತಿ ಸಲ ಜನರಲ್ ಬಾಡಿ ಆಗ್ತೈತ್ರಿ, ಸೆಪ್ಟೆಂಬರ್ ಎಂಡ್ ಒಳಗೆ ಜನರಲ್ ಬಾಡಿ ಆಗ್ಬೇಕಂತ ಇರ್ತೈತ್ರಿ. ಆ ಜನರಲ್ ಬಾಡಿಗೆ 40 ಲಕ್ಷ ರೂಪಾಯಿ ಖರ್ಚಾಗ್ತೈತ್ರಿ ಜನರಲ್ ಬಾಡಿಗೆ. ಮೊನ್ನೆ ಜನರಲ್ ಬಾಡಿಗೆ 1 ರೂಪಾಯಿ ಖರ್ಚಾಗಿಲ್ರಿ, ಮುಗೀತ. ಅಂದ್ರ ನಾ ಇದೊಂದ ಹೇಳ ಅಂದ್ರ ಹಿಂಗ್ ಖರ್ಚು ಕಡಿಮೆ ಮಾಡತ್ತದ, ಖರ್ಚು ಕಡಿಮೆ ಅಂದ್ರ 40 ಲಕ್ಷ ರೂಪಾಯಿ ಖರ್ಚು ನಾವು ಜೀರೋದಾಗ ಮಾಡಿ ಜನರಲ್ ಬಾಡಿನೂ ಮಾಡಿದ್ರೆ, ರೈತರಿಗೂ ದುಡ್ಡು ಕೊಟ್ಟವ್ರು, ಏನ್ ಕೊಡೋದು ಎಲ್ಲಾ ಕೊಟ್ಟವ್ರೆ. ಆ 40 ಲಕ್ಷ ರೂಪಾಯಿ 1 ರೂಪಾಯಿ ಡೈರಿ ಖರ್ಚು ಹಾಕದಂಗ ನಾವು ಮಾಡಿದ. ಇಂಥ ಉಳಿತಾಯ ಮಾಡಿದಾಗ ಇದು ಇವೆಲ್ಲ ಬಹಳ ಇಂಥ ಉಳಿತಾಯ ಮಾಡಿದಾಗ ಲಾಭ. ಅಂದ್ರೆ ಮೊದಲು ಯಾರ ಆ ತರ ಅದನ್ನ ದುಡ್ಡು ತಿಂತಾರ ಅಂತ ಹೇಳ್ತಾರಕಿಲ್ಲ ನಿಮ್ಗೆ. ಇವ್ರು ನಾವ್ ಇಲ್ಲಿ ಖರ್ಚು ಮಾಡೋದು ಬೇಡಪ್ಪ, ಯಾಕೆ ಡೈರಿಗೆ ಹಾಕೋದು, ಇದನ್ನ ಬೇರೆ ಈ ತರ ಮಾಡಿ ಏನೋ ಮಾಡಿ ನಾವು ಜೀರೋ ಈ ತರ ಮಾಡೋ ಅಂದಾಗ ಇಂಥವೆಲ್ಲ ಭಾಳ ಮಾಡಿದಾಗ ಸಡನ್ ಆಗಿ 13 ಕೋಟಿ ನೀವು ಹೇಳ್ದಂಗ್ರಿ. ಭಾಳ ಜನ ನಮ್ಗೆ ಔಟ್ಸೈಡ್ದವರು ಭಾಳ ಕೇಳಿದ್ರಿ, 13 ಕೋಟಿ ನೀವು ಸುಳ್ಳು ಹೇಳತ್ತೀರಿ. ಸುಳ್ಳು ಏನಿಲ್ಲಪ್ಪ, ಬ್ಯಾಲೆನ್ಸ್ ಶೀಟ್ ಐತೆ, ನೀವು ಬೇರೆ ಪ್ರತಿಯೊಂದು ಚೆಕ್ ಮಾಡ್ರಿ. ಯಾಕಂದ್ರೆ ಇದು ಆಡಿಟ್ ಆಗ್ತೈತಿ, ಎಲ್ಲಾರು ಜಿಲ್ಲಾದಾಗ ಜನರಲ್ ಬಾಡಿ ಇರ್ತೈತೆ, ಸೆಕ್ರೆಟರಿಗಳು ನಮ್ಕ ಭಾಳ ಹುಷಾರ್ತಾರ, ಅವ್ರೆಲ್ಲಾ ನೋಡ್ತಾರ. ಅದಕ್ಕ ನನಗೆ ನಿಮಗೆ ಒಂದ್ ಉದಾಹರಣೆ ಹೇಳ್ತೇನ್ರಿ, ಈ ಹಿಂಗೆಲ್ಲ ಖರ್ಚು ಕಡಿಮೆ ಮಾಡಿ ಲಾಭ ಆತ್ರಿ. ಒಂದೇ ಉದಾಹರಣೆ ಹೇಳ್ತೇನೆ, ಬೆಲ್ಲದ ಬಾಗೇವಾಡಿ ಒಳಗ ಒಂದ್ ಸಂಘ ಐತ್ರಿ. ಆ ಸೆಕ್ರೆಟರಿ ಅವರು ನನಗ್ ಮೊನ್ನೆ ಭೇಟಿ ಆದ್ರ ಅವ್ರು ನನಗೆ ಧನ್ಯವಾದ ಹೇರಿ. ಯಾಕನ್ನೆ ಪ್ರತಿ ಸಲ ನಾವು ನಿಮ್ ಡೈರಿಗಿಂತ ಲಾಭದಾಗಿರ್ತಿದ್ವು ಜಾಸ್ತಿ ಅಂದ್ರೆ ಅವ್ರು 38 ಲಕ್ಷ ನಮ್ ಲಾಭ ಇರ್ತಿತ್ತು, ನಿಮ್ ಡೈರಿ ಅಷ್ಟು ಇರ್ತಿರಕಿಲ್ಲ, ಈಗ ನಮ್ ರೆಕಾರ್ಡ್ ಮುರಿದ್ರಿ ಅಂದ್ರೆ ಅವ್ರ ಅಂದ್ರ ಒಂದೊಂದ್ ಸೊಸೈಟಿ ರೀ ಡೈರಿಗಿಂತ ಲಾಭದಾಗ ಇರ್ತಿದ್ವು ರೀ. ಸೊ ಅಷ್ಟ್ ಚಲೋ ಸೊಸೈಟಿನೂ ಅದಾವ. ಅದಕ್ಕೆ ಎಲ್ಲಾ ಖರ್ಚು ಕಡಿಮೆ. ಈಗ ಉದಾಹರಣೆ ರೀ, ಈಗ ಅವ್ರ ನಮ್ ಶ್ರೀಕಾಂತ್ ಕೇಳಿದ್ರೆ ಈಗ TA DA ತಗೋತಿದ್ರು. TA DA ನಾವ್ ಏನ್ ಮಾಡಿದ್ರಿ, ಒಟ್ಟ ಯಾರು ತಗೊಳಕ್ ರೈತ.
ಜಮಾ ಮಾಡ್ತಾ ಇದ್ರು ಅದನ್ನ ಅಲ್ಲೇ. ಅಂದ್ರೆ ವರ್ಷಕ್ಕೆ ಒಂದ್ 10 ಲಕ್ಷ ಆಗ್ತದೆ ಅಲ್ಲಿ. ನಾವು ಡೈರಿ ಒಳಗೆ ಚಾ ಅಷ್ಟ ಕುಡಿತೀವಿ, ಊಟ ಬಂದ್ ಸಂಕಮದಾಗ ಮಾಡ್ತೀವಿ. ಅಂದ್ರೆ ಹಿಂಗೆಲ್ಲಾ ಖರ್ಚು ಕಡಿಮೆ ಮಾಡಿ ಮಾಡಿ ಒಟ್ಟು ಊಟ ಮಾಡ್ತಾರೆ.
ಜನರಲ್ ಬಾಡಿ ಡೀಟೇಲ್ ನಮ್ಗೆ.
ಆಮ್ಯಾಗ ಹೇಳ್ತಾನಲ್ಲ ರೀ ಈಗ.
ಊಟ ನಾವು ಮಾಡಿದ್ವಿ, ಅಲ್ಲೇ ಊಟದ ಕಾಸ್ಟ್ ಅಂತೂ ಬಂದಿರ್ಬೇಕು.
ಈಗ ಏನ್ ಹೇಳಿ ಹೆಂಗ್ ಮಾಡಿದ್ರೆ ಅಲ್ಲ, ಜನರಲ್ ಬಾಡಿ
ಎಲ್ಲಿರಿ?
ಜನರಲ್ ಬಾಡಿ ಆದಾಗ ನಾವೆಲ್ಲರೂ ಬಂದಿದ್ವಿ.
ಮೀಟಿಂಗ್ ನಾವು ಊಟ ಮಾಡಿದ್ವಿ.
ಇಲ್ಲ, ಅದಕ್ಕೇನಿಲ್ಲ ರೀ, ಅದನ್ನ ಇಲ್ಲ.
ಕಾಸ್ಟ್
25 ರೂಪಾಯಿ ಊಟ ಕೊಡ್ತಾರೆ.
ಡೈರಿ ಒಳಗೆ ಒಟ್ಟು ಅದನ್ನ ಖರ್ಚು ಜೀರೋ ಮಾಡಿ ಮಾಡಿದ್ವಿ ನಾವ್ರಿ.
ವಸತಿ ನಿಲಯ.
ಡೈರಿ ಖರ್ಚು ಕೊಡ್ತಿಲ್ಲ ನಾವ್ರಿ. ಯಾವ್ದು ಯಾರು ಕೊಡ್ತಾರೆ ಕಾಣಿಕೆ ಏನ್
ವಸತಿ ನಿಲಯ.
ಈಗ ಒಂದ್ ನಿಮಿಷ, ಅವು ಹಾಸ್ಟೆಲ್ ವಿಚಾರ ಐತ್ರಿ. ಈಗ ಸುಮಾರು ಬೆಳಗಾವ್ ಹಾಲು ಕೊಟ್ಟು K.M.F. ಕೂಡಿ 5 ಕೋಟಿ ಖರ್ಚಲ್ಲಿ ಒಂದ್ 100 ಮಕ್ಕಳಿಗೆ ಇರುವಂಗ ಹಾಸ್ಟೆಲ್ ಮಾಡಿದ್ವಿ. ಸೊ ನಾವೊಂದು ಅಪ್ಲಿಕೇಶನ್ ಕಾಲ್ ಮಾಡಿದ್ರಿ, ಯಾರ ರೈತರ ಮಕ್ಕಳು ಹಾಲು ಹಾಕೋರ್ ಅದಿರಿ, ಅವ್ರು ಬೆಳಗಾವ್ ಯಾರು ಎಜುಕೇಶನ್ ಬರ್ರಿ, ಎಲ್ಲ ಅಪ್ಲಿಕೇಶನ್ ಹಾಕ. ಇಡೀ 100 ಬಂದು ಎಷ್ಟು ಕಾಲ್ ಮಾಡ್ರಿ ಯಾರು ಬರ್ದಿಲ್ಲ. ಅದಕ್ಕೆ ಅದನ್ನು ಸಮಾಜ ಕಲ್ಯಾಣ ಇಲಾಖೆ ಜೊತೆ ಮಾತಾಡಿ ಅವ್ರಿಗೆ 3 ಲಕ್ಷ ರೂಪಾಯಿ ಕೊಟ್ಟು ನೀವು ಬಾಡಿಗೆ ಕೊಟ್ಟು ಅವ್ರಿಗೆ ನಡ್ಸಕ್ ಹಚ್ಚಿದ ಈಗ. ಅದ ದುಡ್ಡು ಬರತೈತಿ ಹೆಂಗಾರ ಮತ್ತ ನಡ್ದೈತಿ. ಸಮಾಜ ಕಲ್ಯಾಣ ಕೊಟ್ಟು ರೈತರಿಗೆ ನಾವು ಎಷ್ಟು ರಿಕ್ವೆಸ್ಟ್ ಮಾಡಿ ಬರ್ದಿಲ್ರಿ.
ಯೂಸ್ ಆಗ್ಲಿ.
ಅದಕ್ಕೆ ಮತ್ತೆ ಇನ್ನದ್ ಬಿಟ್ರೆ ಹಾಳಾಗಿ ಹೋಗ್ತೈತ್ರಿ. ಅದಕ್ಕೆ ಸಮಾಜ ಕಲ್ಯಾಣದವ್ರು ತಗೋರಿ, ನಾವ್ ಯಾವಾಗ ಬ್ಯಾಡ ಅಂತ ಬಿಡಕ್ರಿ ಅಂತೇಳಿ. ಮತ್ತೆ ಈಗ ತಿಂಗಳ 3 ಲಕ್ಷ ಬಂದ್ ನನಗೆ ಏನ್ ಲಾಸ್ ಐತಿ, ಅದಕ್ಕೆ ಮಾಡತ್ತನ್ರಿ.
ಅಮೂಲ್ ಮತ್ತು ನಂದಿನಿ ನಡೀತೆ ಪೈಪೋಟಿ. ಆ ನಿಟ್ಟಿನಲ್ಲಿ ಆ ಪ್ರಾಡಕ್ಟ್ ಅಮೂಲ್ನಲ್ಲಿ ಬೇರೆ ಬೇರೆ ಪ್ರಾಡಕ್ಟ್, ಆ ತರ ನಂದಿನಿ ಪ್ರಾಡಕ್ಟ್ಗಳು ಯಾವಾಗ ಜಾಸ್ತಿ ಬರ್ತಾವ ಅಂತ ಹೇಳಿ.
ಸರ್, ಈಗ ನೀವು ಚೇರ್ಮನ್ ಆದ್ಮೇಲೆ you introduce many meat based products.
ಪ್ರಾಡಕ್ಟ್ ಅಲ್ಲ, ಅದು ಆನ್ಸರ್ ಬರ್ಲಿ ಹೇಳ್ತಿಲ್ಲ.
ಒಂದ ನಿಮಿಷ ಹೇಳ್ರಿ.
ಸಾಕಷ್ಟು ಮೀಟ್ ಬೇಸ್ಡ್ ಪ್ರಾಡಕ್ಟ್ಸ್ ಇಂಟ್ರೊಡ್ಯೂಸ್ ಮಾಡಿದ್ರಿ, ಅದ್ರ ರೆಸ್ಪಾನ್ಸ್ ಹೆಂಗಿಲ್ಲ?
ಪ್ರಾಡಕ್ಟ್ ಎಷ್ಟು?
ಈಗ ನೋಡ್ರಿ, ನಾವೆಲ್ಲ ನಂದಿನಿ ಪ್ರಾಡಕ್ಟ್ ಅನ್ನೋದ್ರಿ 100 ಮ್ಯಾಗ ಅದಾವ್ರಿ. ಆದ್ರೆ ಜಾಸ್ತಿ ಸಿಗೋ ಬೆಂಗಳೂರು ಕನರೆ. ಈಗ ನಮ್ಮಲ್ಲಿ ಫೇಮಸ್ ಕುಂದಾರಿ ಬೆಳಗಾವ್ ಮಾಡ್ತಾರೆ, ಪೇಡ ಇಲ್ಲಿ ಮಾಡ್ತಾರೆ, ಪನ್ನೀರ್ ಮಾಡ್ತಾರೆ. ಸೊ ಇಂಥ ಒಂದ್ 10 ಐಟಮ್ ಇಲ್ಲಿ ಆಗ್ತಾವ್ರ. ಮೇಜರ್ ಆಗೋದು ನಂದಿನಿ ಅಂದ್ರ ಬೆಂಗಳೂರಾಗ ಆಗ್ತೈತೆ, ಜಾಸ್ತಿ ಸೇಲ್ ಅಲ್ಲಿ ಆಗ್ತಾವ. ಅದಕ್ಕೆ ನಾವು ನೀವು ಹೇಳ್ದಂಗ ನಮ್ದು ಎಲ್ಲಾ ಆಗ್ಬೇಕಂದ್ರ ನಾನು ಮೆಗಾ ಡೈರಿಗೆ ಹೋಗ್ಬೇಕ್ರಿ. ಅವಾಗ ನಂದ ಪ್ಲಾಂಟ್ ಹಾಕೊಂಡ್ಬಿಟ್ಟು ಈಗೂ ಮಾಡ್ತಾರೆ. ಇನ್ನೂ ಬೆಸ್ಟ್ ಪ್ರಾಡಕ್ಟ್ ನಾ ಮಾಡ್ದಂದ್ರ ಒಂದ್ 20-30 ಬೈ ಪ್ರಾಡಕ್ಟ್ ನಾ ಮಾಡಿದಂದ್ರ ನನಗೆ ಇನ್ನೂ ಹೆಚ್ಚು ಲಾಭ. ನನಗೆ ಹಾಲು ಮಾರಿ ಕಿಂತ ಲಾಭ ಬೈ ಪ್ರಾಡಕ್ಟ್ದಾಗ ಜಾಸ್ತಿ ಬರ್ತೈತೆ. ಅದ ಮುಂದಿನ ದಿನ ಮಾಡ್ತೀವ್ರಿ. ಸೊ ನೀವು ನಂದಿನಿ
ಅಲ್ಲ, ಅಮೂಲ್ ಮತ್ತು ನಂದಿನಿ ನಡಕ ಬಹಳ ಪೈಪೋಟಿ ನಡೀತಿದೆ. ಆ ನಿಟ್ಟಿನಲ್ಲಿ ನಿಮ್ಮ ಪ್ರಾಡಕ್ಟ್ ಕಡಿಮೆ ಇದಾವ, ಅವ್ರ ಪ್ರಾಡಕ್ಟ್ ಹೆಚ್ಚಿದಾವ.
ಈಗ ಅಮೂಲ್ ಬಹಳ ಸ್ಟ್ರಾಂಗ್ ಐತೆ.
ಅದನ್ನ ಅಲ್ಲ ಸರ್, ನಾನು ನಿಮ್ ಪರವಾಗಿ ಹೇಳ್ತಾ ಇದ್ದೀನಿ.
ಅದ್ರ ಹಿಂದು ಏನ್ರಿ?
ಅದನ್ನ ಜಾಸ್ತಿ ಮಾಡಿದ್ರೆ ರೈತರಿಗೂ ಅನುಕೂಲ ಆಗತ್ತೆ ಮತ್ತು ನಿಮ್ಮ ಸಂಸ್ಥೆಗೂ ಅನುಕೂಲ ಆಗತ್ತಲ್ಲ. ಆ ನಿಟ್ಟಿನಲ್ಲಿ ಯಾವಾಗ ಪ್ರಯತ್ನ ಮಾಡ್ತೀರಿ ಅಂತ ಕೇಳ್ತಾ ಇದ್ದೀನಿ.
ಅಮೂಲ್ ಹಿಂದೂ ನರೇಂದ್ರ ಮೋದಿ, ಅಮಿತ್ ಶಾ ಅದಾರ. ಇಲ್ಲಿ ನಮ್ಮ ಹಿಂದೆ ಯಾರು ಅದಾರ್ರಿ? ಅಲ್ಲ ಅಲ್ಲ,
ಈಗ 400 ಕೋಟಿ ರೂಪಾಯಿ
ಅವರೆಲ್ಲ ನಿಂತ್ ಮಾಡ್ತಾರೆ. ಇಲ್ಲಿ ನಮ್ಮಲ್ಲೆಲ್ಲ ಎಷ್ಟು ಪೊಲಿಟಿಕಲ್ ಎಲ್ಲ ಮಾಡ್ತಾರೆ ನಿಮ್ಗೆ ಗೊತ್ತಿದೆ.
400 ಕೋಟಿ ರೂಪಾಯಿ ನೀವು ಟರ್ನ್ ಓವರ್ ಜಾಸ್ತಿ ಮಾಡ್ಕೊಂಡು ಅಂತ ಹೇಳಿ.
400 ಅಲ್ರಿ, 80 ಕೋಟಿ ರೀ. 320 ಹತ್ತು ಇದ್ದದ ಟೋಟಲ್ 400 ಬಂತ್ರಿ. ಅಂದ್ರೆ ಒಂದ್ 90 ಕೋಟಿ ಟರ್ನ್ ಓವರ್ ಹೋದ ವರ್ಷಕ್ಕಿಂತ ಜಾಸ್ತಿ ಆತ್ರ.
ಮತ್ತೆ ನೀವು ಅದನ್ನೇ ಸ್ಟೋರ್ ಮಾಡಿದ್ರಿ, ಎಲ್ಲೆಲ್ಲೋ ಹೋಗಿ ಬೇರೆ ಬೇರೆ ಕಡೆ ಹೋಗಿ ಎಲ್ಲ ನೋಡ್ಕೊಂಡು ಬಂದಿದ್ರಿ ಈ ವಿಚಾರದಲ್ಲಿ.
ನೋಡ್ಕೊಂಡಿಲ್ಲ, ಆಲ್ಮೋಸ್ಟ್ ಅಲ್ಲಿ ಎಲ್ಲ ನಮ್ ಡೈರೆಕ್ಟರ್ಗಳು ಬಹಳ ಅನುಭವ ಇರ್ತೈತಿ. ಇಲ್ಲಿ ಕುಂತ ನೋಡ್ಬೋದು ನಾವು. ಈಗೆಲ್ಲ ರೀ ಎಲ್ಲಿ ಹೋಗ್ಬೇಕಂದ್ರೆ ನೀವು ಗೂಗಲ್ ಯೂಟ್ಯೂಬ್ ಹೊಡೆದ್ರ ನಿಮ್ಗೆ ಇನ್ಫಾರ್ಮೇಶನ್ 5 ನಿಮಿಷ ಬರ್ತೈತ್ರಿ. ಅಂದ್ರೆ ಎಲ್ಲರಿಗೂ ಐಡಿಯಾ ಆಗ್ತೈತಿ ಏನ್ ಮಾಡ್ಬೇಕಂತೇಳಿ. ಅದಕ್ಕ ಅದನ್ನೆಲ್ಲಾ ನೋಡ್ಕೊಂಡನ ಮಾಡಾಕತ್ತವ್ರಿ. ಈಗ ತಾವಟ್ ಕೇಳ್ಬಿಡ್ರಲ್ಲ ರೀ. ಮಾರ್ಕೆಟ್ ರೀ ಒಂದು ಬೆಳಗಾವ್ ಡಿಸ್ಟ್ರಿಕ್ಟ್ ಐತ್ರಿ ಫುಲ್ ರೀ. ಆಮೇಲೆ ಗೋವಾ ನಮಗ್ ಕೊಟ್ಟಾರೆ, ಗೋವಾ ಸ್ಟೇಟ್ ರೀ. ಆಮೇಲೆ ಪುನಾ ಸಿಟಿ ಕೊಟ್ಟಾರೆ, ಪುನಾ ಸಿಟಿ. ಆಮ್ಯಾಗ ಎಮ್ಮಿ ಹಾಲು ಈಗ ಮುಂಬೈಗೆ ಲಾಂಚ್ ಮಾಡಿದ್ರಿ, ಬರೀ 5,000 ಲೀಟರ್ ಮಾರತೈತ್ರಿ. ಅದು ಕ್ವಾಲಿಟಿ ಇಶ್ಯೂ ಆಗೈತ್ರಿ. ಅವರು 6 ಪಾಯಿಂಟ್ ಅಂದ್ರೆ 6.5 ಬೇಕನ್ನತ್ತಾರ ಅವ್ರು. ಅಂದ್ರೆ ನಿಮ್ದು ಕಡಿಮೆ ಐತದ. ನಾನ್ ಅಕಸ್ಮಾತ್ ಕರೆಕ್ಟ್ ಆಗಿ ಕ್ವಾಲಿಟಿ ಮೇಂಟೈನ್ ಮಾಡಂದ್ರ ಮುಂಬೈ ಮಾರ್ಕೆಟ್ಗೆ ಏನಾರ ಹಾಲು ನಂದ್ ಎಮ್ಮಿ ಕರೆಕ್ಟ್ ಸೆಟ್ ಆತಂದ್ರ ದಿವಸ 50,000 ಲೀಟರ್ ಏನಾರ ಅಲ್ಲಿ ಮಾರಾಕತ್ರ ರೀ, ಬಹಳ ಲಾಭ ಬರ್ತೈತೆ. ಮಾರ್ಜಿನ್ ಭಾಳ ಇರ್ತೈತೆ ಅದ್ರಿ. ಸೊ ಅಲ್ಲೊಂದ್ ಮಾರ್ಕೆಟ್ ಕರೆಕ್ಟ್ ಆಗಿ ಕ್ಯಾಪ್ಚರ್ ಮಾಡಕ್ ಟ್ರೈ ಮಾಡತ್ತ ಮುಂಬೈ ಎಮ್ಮಿ ಹಾಲಿಗೆ. ಯಾಕಂದ್ರೆ ಆಕಳ ಹಾಲು ತುಮಕೂರು ಡೈರಿ ಅವ್ರು ಮಾರ್ತಾರೆ ಈಗ ಮುಂಬೈದಾಗ. ಪ್ರೈವೇಟ್ ಗಿಂತ ನಾವ ಜಾಸ್ತಿ ಹೋದ್ರ ಪ್ರೈವೇಟ್ದವ್ರು ಸ್ವಲ್ಪ ಸ್ವಲ್ಪ ಅವ್ರ ಪ್ರಚಾರ ಭಾಳ. ಈಗ ನೋಡಿ ಉದಾಹರಣೆ, ನಾ ಡೈಲಿ 2 ಲಕ್ಷ ಲೀಟರ್, 2,10,000 ಲೀಟರ್ ಹಾಲು ಕಲೆಕ್ಟ್ ಮಾಡ್ಕೋತೇನ್ರಿ. ಪ್ರೈವೇಟ್ದ ಬಾರ 30-40 ಲಕ್ಷ ಕಲೆಕ್ಟ್ ಮಾಡ್ಕೋತಾನ್ರಿ. ಅವ್ರು ಸುಮ್ಮ ಹೈ ಕ್ವಾಲಿಟಿ ಪ್ರಚಾರ ಮಾಡ್ಕೇಸಿ ಅವರೆಲ್ಲ ಮಾಡ್ಕೋತಾರೆ. ಯಾವಾಗಲೂ ರೈತರ ಗೌರ್ಮೆಂಟ್ ಸಂಸ್ಥೆ, ಸಹಕಾರ ಸಂಸ್ಥೆ ನಂದಿನಿ ಮ್ಯಾಗ ಭರೋಸೆ ಇರ್ತೈತ್ರಿ. ಅದ್ರ ತಕ್ಕಂಗ ನಾವು ನಡ್ಕೊಂಡ್ರೆ ರೀ, ಈ ಪ್ರೈವೇಟ್ ಈಗ ಉದಾಹರಣೆ ಬೆಳಗಾವದಾಗ ಹೈಯೆಸ್ಟ್ ಹಾಲು ಐತ್ರಿ. ಅಂದ್ರೆ ಹೈಯೆಸ್ಟ್ ಅಂದ್ರೆ ನನ್ನ ಅಂದಾಜು ಒಂದು 10 ಲಕ್ಷ ಲೀಟರ್ ಹಾಲು ಇರ್ಬೋದ್ರಿ. ಆದ್ರೆ ಜಾಸ್ತಿ ಏನಾಗ್ತದ್ರಿ, 2,10,000 ಇಲ್ಲಿ ಬಂದ್ರೆ ಮನಿ ಬಳಕೆಗೆ 1 ಲಕ್ಷ ಆತಂದ್ರ ಉಳಿದ 6ರಿಂದ 7 ಲಕ್ಷ ಮಹಾರಾಷ್ಟ್ರ ಅಲ್ಲಿ ಪ್ರೈವೇಟ್ಗೆ ಹೋಗ್ತೈತೆ. ಆದ್ರೆ ಅದನ್ನ ಬರುವಂಗ ನಾವು ಈ ಕಡೆ ಡೈವರ್ಟ್ ಮಾಡಿದ್ರೆ ನಮ್ ಡೈರಿ ಎಲ್ಲಿಗೂ ಹೋಗ್ತೈತ್ರಿ. ಒಂದೇ ನಿಮಿಷ.
ಬಹಳ ಉಳಿತಾಯ ಮಾಡಿದ್ದೀವಿ ಅಂತ ಹೇಳಿದರೆ ಹಿಂದಿನ ಅಧ್ಯಕ್ಷರು ಬಹಳ ಖರ್ಚು ಮಾಡ್ತಿದ್ದಾರೆ.
ಇಲ್ಲ ಇಲ್ಲ ಇಲ್ರಿ, ಅವ್ರು ಖರ್ಚು ಮಾಡ್ತಾರಂತ ನಾ ಹಂಗಂದಿಲ್ರಿ. ಉಳಿತಾಯ ರೀ ಅಂದ್ರೆ ಖರ್ಚು ಮಾಡ. ಈಗ ನೋಡ್, ನಾವು ಸರಿಯಾಗಿ ಸಂಸ್ಥೆಗಳನ್ನ ಜವಾಬ್ದಾರಿಯಿಂದ ನೋಡ್ದಿಲ್ಲ ಅಂದ್ರೆ, ಸೊ ನೋಡ್ರಿ ಈಗಿನ ನಮ್ಮ ದೇಶ ಅಥವಾ ವ್ಯವಸ್ಥೆ ಹೆಂಗೈತ್ರಿ ಈಗೆಲ್ಲ ರೀ. ಸಹಕಾರಿ ಸಂಸ್ಥೆ, ನೀವೊಂದ್ ಸಹಕಾರಿ ಸಂಸ್ಥೆ ನಡ್ಸೋದ್ ಹೆಂಗಿರ್ತೈತಿ, ಪ್ರೈವೇಟ್ ಹೆಂಗ್ ನಡ್ಸ್ತಾನ್ರಿ. ಪ್ರೈವೇಟ್ ನಾವು ಒಂದ್ ಸಂಸ್ಥೆ ಇಷ್ಟ ಐತಂದ್ರ ಒಂದ್ 100 ಮಂದಿ ಮ್ಯಾಗ ನಡ್ಸ್ತಾನ, ನಾವು 300-400 ಮಂದಿನ ಹಾಕಿ ನಡ್ಸ್ತೇವ್ರಿ. ಒಂದಂದ್ರ ಖರ್ಚು ವೆಚ್ಚಿಗೆ ಬರ್ತೈತೆ. ಆಮೇಲೆ ಅವರು ಬಹಳ ಕರೆಕ್ಟ್ ಆಗಿ ಟೈಮ್ ಟು ಟೈಮ್ ನಡೆಸ್ತಾರೆ. ನಮ್ಮಲ್ಲಿ ಕೋಆಪರೇಟಿವ್ ಪೊಲಿಟಿಕಲ್ ಇನ್ಫ್ಲೂಯೆನ್ಸ್ ಐತಿ, ಮತ್ತೊಂದ್ ಇರ್ತೈತಿ. ಅದಕ್ಕೆ ಹಿಂದಿನ ಅಧ್ಯಕ್ಷ ಜಾಸ್ತಿ ಖರ್ಚು ಮಾಡ್ತಾರ ಅಂತ ನಾ ಹೇಳಿದಿಲ್ರಿ. ನಮಗೂ ಇಚ್ಛಾಶಕ್ತಿ ಇದೆ, ಈ ಸಂಸ್ಥೆ ನಾನು ಭಾಳ ಚಲೋ ಆಗಿ ಬೆಳೆಸ್ಬೇಕು, ಉಳಿಸ್ಬೇಕು, ಇನ್ನೂ ಎತ್ತರಕ್ಕೆ ಒಯ್ಬೇಕಿದನು, ಇದರಿಂದ ಇನ್ನೂ ಅನುಕೂಲ ಆಗ್ಬೇಕು. ಕೆಲವೊಂದು ಇಚ್ಛಾಶಕ್ತಿಯಿಂದ ಈಗ ನಾವು ಏನಂದ್ರೆ ಜನರಲ್ ಬಾಡಿಗೆ ಈಗ ಜೀರೋ ಖರ್ಚು ಮಾಡಿ ನಾನು ಈಗ ನಾನು ಇಲ್ಲೆಲ್ಲ ಹೇಳಕ್ಕಾಗಲ್ಲ ನಿಮ್ಗೆ. ಆಮೇಲೆ ಆಫ್ the record ಹೇಳ್ಬೋದು ನಾ ಹೆಂಗ್ ಖರ್ಚು ಕಡಿಮೆ ಮಾಡತ್ತೇರಿ.
ಈಗ ಮಾರ್ಕೆಟಿಂಗ್
ಹೊಸ ಪ್ಲಾನ್ ಮೆಗಾ ಡೈರಿಗೆ ರೀ. ಮೆಗಾ ಡೈರಿ ನಾವು ಹೋದ್ವು ಅಂದ್ರ ರೀ, ನಾ ಎಲ್ಲಾ ಹೊಸ ಮಷಿನ್.
ಅಂದ್ರೆ ಇಡೀ ರಾಜ್ಯಕ್ಕೆ.
ಹೌದು, ಅದಕ್ಕೆ ನನಗೆ 50 ಎಕರೆ ಲ್ಯಾಂಡ್ ಬೇಕ್ರಿ. 50 ಎಕರೆ ನಾನು ಸ್ವಂತ ಖರೀದಿ ಮಾಡಕ್ಕಾಗಲ್ಲ, ಗೌರ್ಮೆಂಟ್ ಕೇಳ್ಬೇಕು. ಗೌರ್ಮೆಂಟ್ ಅಂದ್ರೆ ಅದಕ್ಕೆ ನೀರ್ ಇದ್ದಲ್ಲಿ ಮಾಡ್ಬೇಕಾದ್ರೆ ಸ್ವಲ್ಪ ಕಂಟಿನ್ಯೂ ನೀರ್ ಇರ್ಬೇಕ್ರಿ. ಹಿಂಗೆಲ್ಲ ಮಾಡ್ತೀವಿ. ಮೆಗಾ ಡೈರಿಗೆ 300 ಕೋಟಿ ಬೇಕಾದಕ್ರೆ 300 ಕೋಟಿ ಇನ್ವೆಸ್ಟ್ ಮಾಡ್ಬೇಕು, ಲ್ಯಾಂಡ್ ಹಾಕ್ಬೇಕು. ಮಾಡಿದಾಗ ಒಂದ್ಸಲ ಸಂಸ್ಥೆ ಎದ್ ನಿಂತಂದ್ರ ರೀ, ಸೊ ಅದನ್ನ ಯಾರು ಕೈ ಇಡಕ್ ಆಗುದಿಲ್ರಿ.
ಐಡೆಂಟಿಫೈ ಮಾಡಿ.
ನೋಡಾತವ್ರಿ, ಈ ಕಡೆ ಹೈವೇಗೆ ಹಚ್ಚಿ ನೋಡಾತವ್ರಿ.
ಎಲ್ಲಿ?
ಈ ಕಡೆ ಬೆಳಗಾವಿಯಿಂದ ಹೊರಗಡೆ ಕಡೆ ಹೈವೇ ಐತಲ್ಲ ರೀ, ಸಂಕೇಶ್ವರ ಕಡೆ ಹೈವೇ ರೀ, ಅಲ್ಲಿ ನೋಡತ್ತವ್ರಿ.
ಸಿಎಂ ಮೀಟಿಂಗ್ ಅಲ್ಲಿ ಎಲ್ಲ ನೀವಂತಲ್ಲ ಎಲ್ಲರಿಗೂ 2.5% ಆಡಳಿತಾತ್ಮಕ ವೆಚ್ಚ ಕಡಿಮೆ ಮಾಡ್ಬೇಕಂತ ಟಾರ್ಗೆಟ್.
ಎರಡಕ್ಕೆ ನಿಲ್ಲಿಸ್ಬೇಕಂತಾರ್ರಿ.
ಅದು ಎಲ್ಲಿ?
ಅವರು ಎರಡಕ್ಕೆ ನಿಲ್ಲಿಸ್ಬೇಕು. ಎರಡು ಯಾಕಂದ್ರ ಈಗ ಉತ್ತರ ಅವ್ರಂದ್ರೆ ಎಲ್ಲರಿಗೂ ಕೆಲವು ಮಂದಿ ಯಾರೋ ಮಂಡ್ಯದವ್ರಿಗೆಲ್ಲ ಬೈದ್ರು ನಿಮ್ದೆಲ್ಲ. ಈಗ ನಮ್ದು ಕೇರಿ, ನಂದು 3.6 ಐತೆ ಏನಾರ. ಸೊ ಈಗ ಹಾಸನದವ್ರದ್ದು ಎರಡಕ್ಕೆ ಇದೆ. ಅದೆಲ್ಲ ಯಾಕೆ ನೀವು ಮಾಡೋದಿಲ್ಲ ಅಂತೇಳಿ ಅವ್ರು ಅಂತಿರ್ತಾರೆ ಹಗಲೆಲ್ಲಾರ. ಆಮೇಲೆ ನಾವು ಹೇಳಿದ್ರು, ಯಾಕಂದ್ರ ಈಗ ಎಂಪ್ಲಾಯ್ಮೆಂಟ್ ಸಿಕ್ಕಾಪಟ್ಟೆ ಗುತ್ತಿಗೆ ಆಧಾರ ಮ್ಯಾಗ ಹಾಕ್ತಾರೋ ಮತ್ತೊಂದು ಹಾಕ್ತಾರೋ, ಹಿಂಗೆಲ್ಲ ಆಗಿ ಸರ್ ಅದ್ರ ಲಿಮಿಟ್ ದಾಟಾಕತೈತಿ. ನೀವ್ ಹೇಳ್ದಂಗ ಆಗುದಿಲ್ಲ, ನೀವು ಅಷ್ಟಕ್ಕೆ ನಿಲ್ಸಬೇಕಂತ ಹೇಳಿ ಈ ತರ ಎಲ್ಲ
100 ಡೇಸ್ ಏನೋ ಡೆಡ್ ಲೈನ್ ಕೊಟ್ರಲ್ಲ, ಅದು ಎಲ್ಲಿ ತನಕ ಬಂತು ನಿಮ್ಮಲ್ಲಿ?
ಕೊಟ್ಟಾರ್ರಿ. ಅಲ್ಲಿ ಹೇಳಿದಾರೆ ಕರೆ ಉಳ್ದವ್ರೆಲ್ಲ ರಿಕ್ವೆಸ್ಟ್ ಮಾಡ್ತಾರೆ, 100 ಡೇಸ್ ಆಗುದಿಲ್ಲ, ಸ್ವಲ್ಪ ಜಾಸ್ತಿ ಟೈಮ್ ಕೊಡ್ರಿ, ನಾವು ಖರ್ಚು ವೆಚ್ಚ ಕಡಿಮೆ ಮಾಡಿ ಅದಕ್ಕೆ ಮ್ಯಾಚ್ ಮಾಡಕ್ ಮಾಡ್ತಂದಾರ.
ಯಾಕಂದ್ರೆ ಸರ್, ನೀವು ಒಪ್ತಾರೆ ಬಿಡ್ತೀರ, ಖಾಸಗಿ ಸಂಸ್ಥೆಗಳಿಗೂ ನಿಮಗಿರೋ ವ್ಯತ್ಯಾಸ ಅಂದ್ರೆ ಇದೆ.
ಅದ ಮೇನ್ ಮೇನ್ ಇದಾರೆ.
ಆಡಳಿತಾತ್ಮಕ ವೆಚ್ಚ ಬೇರೆ. ಅದಕ್ಕ ನಿಮ್ಮಲ್ಲಿ ಏನಾದ್ರು ಒಂದು ಡೆಡ್ ಲೈನ್ ನೀವು 6 ತಿಂಗಳ ಏನಾರು ಇಟ್ಕೊಂಡಿದ್ದೀರ?
ಅಂದ್ರೆ ನಾವು ಅದು 6 ತಿಂಗಳು ತಿಂಗಳ ಮಾಡ್ಕೊಂಡು ಕಡೆಗೆ ಒಂದ್ ಇಯರ್ ಮಾಡ್ತಂದ್ರೆ ನೀವ್ ಹೇಳ್ದಂಗ್ರಿ ಅವ್ನ ಪಗಾರ ಎಲ್ಲ ಕೂಡಿ 25 ಲಕ್ಷ ಆಗ್ತದೆ, ನಮ್ದು 75 ಲಕ್ಷ ಆಗ್ತೈತ್ರಿ. ಅಂದ್ರೆ ಹಿಂಗ್ ವ್ಯತ್ಯಾಸಗಳಾಗಿ ಖರ್ಚು ವೆಚ್ಚ ಅದ್ ಲಿಮಿಟ್ ದಾಟಿ ಬಿಡ್ತೈತ್ರಿ. ಸಿಎಂ ಅವ್ರು ಹೇಳಿದಾರೆ, ಟ್ರೈ ಮಾಡ್ತಾರೆ.
ಪ್ರತಿ ಸಲ 30 ವರ್ಷದಿಂದ ಕೇಬಲ್ ಕವರ್ ಮಾಡ್ತಾ ಇದ್ದೇವೆ ನಾವು.
ಹ್ಞೂ.
ಪ್ರತಿ ಸಲ ನಿಮ್ಮ ಅಧಿಕಾರಿಗಳು ಏನ್ ಮಾತಾಡ್ತಾರೆ ಅಂದ್ರೆ ಪ್ರೈವೇಟ್ ನವರು ಅಡಲ್ಟ್ರೇಷನ್ ಮಾಡ್ತಾರೆ ಮತ್ತು ಜಾಹೀರಾತ್ ಮಾಡ್ತಾರೆ ಅಂತ ಹೇಳ್ತಾರೆ. ಅವ್ರು ತಮ್ಮ ಬೆನ್ನು ತಾವು ನೋಡ್ಕೊಳ್ಳಿಲ್ಲ ಅವರು. ಅವರ ಆಡಳಿತದ ವೆಚ್ಚ ಕಡಿಮೆ
ಇಲ್ಲಿ ಇಲ್ಲೆಲ್ಲ ಅದಾರ, ಇಲ್ಲೇ ಅದಾರ, ಹೇಳ್ಬಿಡ್ಲಾರ ಅವ್ರಿಗೆ.
ನಮಗ ಅವ್ರ ಸಂಬಂಧ ಇಲ್ಲ ಸರ್, ನಮ್ಗೆ ನೀವೇ ಸಂಬಂಧ.
ಅಲ್ಲ, ಹ್ಞೂ.
ಅದಕ್ಕೆ ನಿಮ್ಮ ನೇತೃತ್ವದಲ್ಲಿ ನಿಮಗಂತೂ ಬೇರೆ ಏನು ಆಸೆ ಇಲ್ಲ. ಆ ಡೆಡ್ ಲೈನ್ ನೀವು ಬೆಳಗಾವಿ ಜಿಲ್ಲೆ ಮೊದಲನೇ ಜಿಲ್ಲೆ ಆಗ್ತದೆ.
ನಾವು ಕವರ್ ಡೆಫಿನೆಟ್ ಆಗಿ ಉತ್ತರ ಕರ್ನಾಟಕ ಹೋಗ್ರಿ ಕವರ್ ಮಾಡ್ಕೋತೀವ್ರಿ.
ಈಗ ನಂದಿನಿ ಡಿಮಾಂಡ್ ಎಲ್ಲಾ ಕಡೆ ಇದೆ, ಮಾರ್ಕೆಟಿಂಗ್ ಔಟ್ಲೆಟ್ ಡಿಮಾಂಡ್ ಇದೆ, ಎಲ್ಲಾ ಕಡೆ ಔಟ್ಲೆಟ್ ಹೆಚ್ಚಾಗ್ಬೇಕು. ನಂದಿನಿ ಹಾಲ್ ಬೇಕಂತಾರು ಅಲ್ಲಿ ಔಟ್ಲೆಟ್ ಇಲ್ಲ, ಎಲ್ಲಿ ಹೋಗಿ ಹೋಗೋದು? ದೂರ ಆಗ್ತದೆ.
ಏ ಎಲ್ಲಾ ಕಡೆ ಅದಾವ್ರಲ್ಲ ರೀ.
ಇಲ್ಲಿ ಬೆಳಗಾವಿ ಸಿಟಿಯಾಗ ಬಹಳ ಕಡಿಮೆ.
ಸರ್, ನೀವು ಎಲ್ಲಾ ಕಡೆ ಇದಾವ ಸರ್, ಪ್ರಾಡಕ್ಟ್ ಬೇರೆ ಬೇರೆ ಕಂಪ್ನಿ ಎಲ್ಲ ಸೇಲ್ ಆಗ್ತಾವೆ ಸರ್ ಅಲ್ಲಿ.
ಅವರು ನಂದಿನಿ ಪಾರ್ಲರ್ ಇರ್ತೈತಿ, ಬೇರೆನೆ ಹಾಲ್ ಮಾಡ್ತಾರ ಅವ್ರು.
ಅವ್ರೇ.
ಬೇರೆ
ಸರ್, ಉಜ್ವಲ ನಗರ ಆಗಿಲ್ಲ, ಉಜ್ವಲ ನಗರ ಆಗಿಲ್ಲ.
ಈಗ ನೀನ ತಗೊಂಡ್ಬಿಡಪ್ಪ, ತಗೋ, ನೀನ ಮಾಡಿ ಸ್ಟಾರ್ಟ್ ಮಾಡಿಬಿಡ ಅದನ್ನ.
ಈಗ ನೀವು ಸರ್ಕಾರದಲ್ಲಿ ಬದಲಿಗೆ ಉಳಿದ ಡೈರೆಕ್ಟರ್ಗಳು ಕಿರಿಕಿರಿ ಮಾಡಿಲ್ಲ.
ಏ ಇಲ್ಲಿ ಎಲ್ಲಾ ಡೈರೆಕ್ಟರ್ಗಳು ಸಹಕಾರದಿಂದ ಸ್ವ ಇಚ್ಛೆಯಿಂದ ಎಲ್ಲಾ ಮಾಡಿ ಆಮ್ಯಾಗ ಎಲ್ಲರಿಗೂ ನಡೆಸ್ಬೇಕಂತ ಬಂದ್ರೆ ಡೆಫಿನೆಟ್ ಆಗಿ ಬರ್ತೈತ್ರಿ. ಈ ಕ್ಯಾಪ್ಟನ್ ಲೀಡರ್ ಮಾಡೋಣ ಅಂದ್ರೆ ಎಲ್ಲಾರು ಸಹಕಾರ ಕೊಡ್ತಾರೆ. ಈಗ ಯಾರಿಗ್ ಸಂಸ್ಥೆ ಮುಚ್ಚಬೇಕು ಅಥವಾ ಮಾಡ್ಬೇಕಂತ ಯಾರಿಗೂ ಹೆಚ್ಚ ಇರೋದಿಲ್ರಿ. ನಮ್ ಬೋರ್ಡ್ ಆಫ್ ಡೈರೆಕ್ಟರ್ ಎಲ್ಲ
ಸರ್, ಈಗ ಸರ್ಕಾರದ ಬರೋದೆಲ್ಲ arrears ಬಂದಿದೆ ಸರ್.
ಬರುದಿಲ್ಲ, ಅದ ಪ್ರಾಬ್ಲಮ್ ಐತಿ. ಈಗ ಪ್ರೋತ್ಸಾಹಧನ 5 ರೂಪಾಯಿ ಬರ್ತೈತ್ಲ ರೀ, 5 ರೂಪಾಯಿ ಅವರು 6 ತಿಂಗಳು 7 ತಿಂಗಳು ಡಿಲೇ ಮಾಡತ್ತಾರ್ರಿ. ಅದರಿಂದ ರೈತರಿಗೆ ನಮಗೆ ಸಮಸ್ಯೆ ಆಗತೈತಿ. ಅದನ್ನ 5 ರೂಪಾಯಿ ಕರೆಕ್ಟ್ ಆಗಿ ತಿಂಗಳ ಹಾಕಿರ ಈ ಪ್ರೈವೇಟ್ದವ್ರು ಎಲ್ಲೋ ಹೋಗ್ಬಿಡ್ತಾರ ಅವ್ರ, ಅದು ಲೇಟ್ ಆಗತ್ತೆ ಸಮಸ್ಯೆ. ಆಲ್ ಓವರ್ ಕರ್ನಾಟಕ ಭಾಳ ಐತೆ ಅದ್ರ.
ಸರ್, ತಾವು K.M.F. ಅಧ್ಯಕ್ಷ ಇದ್ರಿ.
ಬೆಳಗಾವಿ ಎಷ್ಟೈತಿ ಏನ್ರಿ? ಯಶಸ್ವಿನಿ ಇಲ್ರಿ, ಯಾವ ಕೊಡತ್ತಾರ?
ಈಗ ಎಲ್ಲ ಎನ್ರೋಲ್ಮೆಂಟ್ ಮಾಡ್ತಾರೆ.
ನಮ್ ಬೆಳಗಾವ್ದ ಎಷ್ಟೈತ್ರಿ ಅಂತ?
ಸರ್, ಬೆಳಗಾವಿದು ನಾವು
ಸರ್ಕಾರದಿಂದ ಬರ್ತಕ್ಕಂಥ ಪ್ರೋತ್ಸಾಹಧನ ನವೆಂಬರ್ ತನಕ ಎಲ್ಲ ಹಾಲು ಉತ್ಪಾದಕರಿಗೂ ಜಮಾ ಆಗಿದೆ. SC ST ಕ್ಯಾಟಗರಿಗೆ ಡಿಸೆಂಬರ್ ತನಕ ಆಗಿದೆ. SC ಕ್ಯಾಟಗರಿಗೆ ಫೆಬ್ರವರಿ ತನಕ ಆಗಿದೆ. ಸೊ ಟೋಟಲ್ ಬಾಕಿ ಇರ್ತಕ್ಕಂಥದ್ದು ಈಗ
ಬೆಳಗಾವಿ ಜಿಲ್ಲೆದಲ್ಲ ಅದ್ರ
9 ಕೋಟಿ 45 ಲಕ್ಷ ಬಾಕಿ ಇದೆ ಬೆಳಗಾವಿ ಜಿಲ್ಲೆಗೆ.
ಎಷ್ಟು ತಿಂಗಳ ಸರ್ ಇದು?
ಇದು ಇಲ್ಲಿವರೆಗೂ
ಅದ್ ನವೆಂಬರ್ ಅಂದ್ರೆ ಅದ್ರ ಮುಂದಿನ ಲೆಕ್ಕ ಹಾಕ್ರ, ನವೆಂಬರ್ ತನಕ ಬಂದೈತ್ರಿ ಅದು.
5 ತಿಂಗಳು ಬಾಕಿ ಇದೆ. ಯಶಸ್ವಿನಿದು ಈಗ ಆಲ್ರೆಡಿ ಎನ್ರೋಲ್ಮೆಂಟ್ ಸ್ಟಾರ್ಟ್ ಮಾಡಿದ್ವಿ, ಡೆಡ್ ಲೈನ್ ಕ್ಲೋಸ್ ಆಗಿದೆ, ಮತ್ತೆ ಎಕ್ಸ್ಟೆನ್ಷನ್ ಮಾಡೋದನ್ನ ಮಾಡೋದು.
ಆಗೋದು ರೈತರಿಗೆ ಅನುಕೂಲ ಆಗ್ತದೆ ಒಂದೇ ಸಲ.
ಇದು ಕೇಶವ್ ಸರ, ನೀವು ಕೇಳತ್ತಿಲ್ಲ ಡೈರಿದು ಈ ಕಡೆ ಹೈವೇ ಐತಲ್ಲ ರೀ, ಅಂದ್ರ ಈ ಕಡೆ ರೀ, ಈ ಕಡೆ ಆದ್ರೆ ಏನಾಗ್ತೈತಿ ನಮಗ್ ಹಾಲಿಗೆ ಹೆಚ್ಚು ಬರೋದ್ರಿ. ಗೋಕಾಕ್, ಮೂಡಲಗಿ, ರಾಯಬಾಗ, ಅಥಣಿ ಇವು ಜಾಸ್ತಿ ಅದಾವ್ರಿ. ಅಂದ್ರೆ ಈ ಕಡೆ ಬರ್ತಾವ, ಅಂದ್ರೆ ಈ ಕಡೆ ಡ್ಯಾಮ್ ಸೈಡ್ ಟ್ರಾನ್ಸ್ಪೋರ್ಟೇಷನ್ ಉಳಿತೈತ್ರಿ. ಆಮೇಲೆ ಏನ್ರಿ ಏ ಗ್ರಾಮೀಣ ಕಡೆ ನೀವು ಮಾಡ್ಕೋದ ನಮಗ್ ಹೊಟ್ಟೆ ಗ್ರಾಮೀಣ ಬೇಡ, ಯಾವ್ದು ಬೇಡ. ಅಂದ್ರ ಡ್ಯಾಮ್ ಸೈಡ್ ಬ್ಯಾಕ್ ವಾಟರ್ ಎಲ್ಲಾರು ಬರ್ತೈತ್ಲಾರ, ಆ ಕಡೆ ಎಲ್ಲಾರ ಜಾಗ ಸಿಕ್ಕ್ರೆ ಬಾಳ ಚಲೋ ಆಗ್ತೈತ್ರಿ.
ಸಂಕೇಶ್ವರ ಹತ್ತರಿಗೆ ಬೀಳ್ತದೆ.
ಅಂದ್ರ ಹೈವೇ ಹಿಡಿದ್ರೆ ರೋಡ್ ಏನ ಮೇನ್ ಸಿಕ್ತಂದ್ರ ಅಲ್ಲಿ ಟ್ರೈ ಬಾಳ್ ಮಾಡತ್ತಾರೆ ನೋಡ್ರಿ ಜಾಸ್ತಿ.
ಈಗ ಜನಾಕ್ರೋಶ
ಏನ
ಸ್ಪೆಷಲ್ ಎಕನಾಮಿಕ್ ಝೋನ್.
ಅದು ಕಾಸ್ಟ್ಲಿ ಹೇಳ್ತಾರಪ್ಪ ಮತ್ತೆ.
ಗೌರ್ಮೆಂಟ್ ಲ್ಯಾಂಡ್ ಇದೆ, ಗೌರ್ಮೆಂಟ್ ಲ್ಯಾಂಡ್ ಇದೆ.
ಏನ್ರಿ ಈಗ ಡೈರಿ ಮತ್ತೇನ್ ಏನಿಲ್ಲಲ್ಲ?
ಏನ್ ಸರ್ ಸ್ವೀಟ್ ಕೊಡ್ರ ಸರ್.
ನಾಳೆ ಬಿಜೆಪಿ ಜನಾಕ್ರೋಶ ಸಭೆ ತಾವೆಲ್ಲ ಪಾಲ್ಗೊಳ್ತೀರಾ?
ಹಾ, ಈಗ ಅದು ಜನ ಈಗ ವಿಜೇಂದ್ರ ಬಂದಾರೆ, ನಾವು ನಮ್ಮ ಏರಿಯಾದಿಂದ ಒಂದ್ 150 ಗಾಡಿ ಮಾಡಿದ್ವಿ ಅಂದ್ರ ನಾವ್ ಭಾಗವಹಿಸ್ತೀವಿ. ಯಾಕಂದ್ರ ನಾ ಮೊದಲು ಏನಿಲ್ಲ, ಪಾರ್ಟಿ ಅವ್ರ ಏನ್ ಮ್ಯಾಗಿನ ಡೈರೆಕ್ಟ್ ಆ ಪ್ರಕಾರ ಹೈಕಮಾಂಡ್ ಯಾರಿಗೆ ಹೇಳ್ತಾರ ಅವ್ರಿಗೆ ಮಾಡ್ತೀವಿ. ನಾಳೆ ನಾವು ಹೈಯೆಸ್ಟ್ ಜನ ನಮ್ಮ ಅರಬಾಂಗ್ ಕ್ಷೇತ್ರ ತರತ್ತೀವಿ, ಡೆಫಿನೆಟ್ ಆಗಿ ನಾವು ಅದ್ರಾಗ ಭಾಗವಹಿಸ್ತೀವಿ ನಾಳೆ.
ಅಲ್ಲಿ ಈಗ ಜಾತಿ ಗಣತಿ ವಿಚಾರವಾಗಿ ಬಾಲಚಂದ್ರ ಜಾರಕಿಹೊಳಿ ಅವರು
ಗೊತ್ತಿಲ್ರಿ ನಂದ್ರಿ. ಈಗ ಒಂದೇದು ನೀವು ಹಿಂದಿನ ರೆಕಾರ್ಡ್ ತೆಗೆದ್ ನೋಡ್ರಿ, ನಾನು 4 ಕ್ವಶನ್ ಹಾಕಿನಿ. ಯಾವಾಗ ರೀ? 13ರಿಂದ 18 ತಕ ಸಮಾಜ ಕಲ್ಯಾಣ ಮಂತ್ರಿ ಆಂಜನೇಯ ಇದ್ರ, ನೀವು ಜಾತಿ ಜನಗಣತಿ ಮಾಡತ್ತೀರಿ, 180 ಕೋಟಿ ಖರ್ಚು ಮಾಡ್ತೀರಿ, ಇದನ್ನ ಯಾವಾಗ ಬಿಡುಗಡೆ ಮಾಡ್ತೀರಿ ಅಂತ 4 ಕ್ವಶನ್ ಹಾಕಿನ್ರ. ಎಲ್ಲ ಅನ್ಸ್ಟಾರ್, ಅದು ಸ್ಟಾರ್ ಆಗುದಿಲ್ಲ. ಅದ್ರಾಗ ಉತ್ತರ ಬರ್ತೈತಿ, ಪರಿಶೀಲನೆ ಮಾಡ್ಲಾಗೋದು ಅಂತ. ಅದನ್ನ ಕೇಳಿ ಕೇಳಿ ಕ್ವಶನ್ ಹಾಕೋದು ಬಿಟ್ಟಿನಾರ. ಅಂದ್ರೆ ಬರೀ ಕೇಳ 180 ಕೋಟಿ ಖರ್ಚು ಮಾಡ್ತಂತ ಹೇಳ್ತೀರ. ಸೊ ಯಾವಾಗ ರಿಪೋರ್ಟ್ ಮಾಡ್ತೀರಿ ಪಬ್ಲಿಷ್ ಅಂದಾಗ ಬರೀ ಇಲ್ಲ ಅದನ್ನ ಪರಿಶೀಲನೆ ಮಾಡ್ತಾ ಅಂದ್ರು. ಸೊ ಅದಕ್ಕೆ ಮಾಡೋದು ಅದ್ರ ಬಗ್ಗೆ ನೋಡ್ರಿ, ಈಗ ಅವ್ರ ಕ್ಯಾಬಿನೆಟ್ದಾಗ ಏನ್ ಡಿಸಿಷನ್ ತಗೋತಾರ ಗೊತ್ತಿಲ್ಲ. ನಮ್ಮ ಪಾರ್ಟಿ ಬಗ್ಗೆ ಇನ್ನೂ ಅದ್ರ ಬಗ್ಗೆ ಏನ್ ಸ್ಟ್ಯಾಂಡು ಏನೋ ನನಗೂ ಗೊತ್ತಿಲ್ಲ. ಈಗ ನಮ್ಮ ಪಾರ್ಟಿ ಸ್ಟ್ಯಾಂಡ್ ಇರ್ತೈತೆ, ನಮ್ದು ಅದ್ರ ಸ್ಟ್ಯಾಂಡ್ ಇರ್ತೈತ್ರಿ.
ಪಾರ್ಟಿಯಲ್ಲಿ ವಿರೋಧ ಮಾಡ್ತಾ ಇದ್ದಾರೆ, ಅದು ಅನ್ಸೈಂಟಿಫಿಕ್ ಇದೆ.
ಹಾ, ವಿರೋಧ ಅಂದ್ರೆ ಇದು ಇನ್ನೊಂದ್ ಸರಿಯಾಗಿ ಮಾಡ್ರತ್ ಹೇಳಕತ್ತಾರ, ಅಂದ್ರೆ ಅದು ಸರಿ ಆಗಿಲ್ಲ ಅಂತೇಳಿ.
ಮತ್ತೆ ಅದು ಎಲ್ಲ
One team of MLAs in BJP openly campaign sir. ಈಗ ಕೇಂದ್ರ ರಿಯಾಕ್ಷನ್ ಈಗ ಆಲ್ರೆಡಿ 8 ಜನ MLAಗಳು ಆಗ್ಯಾರ.
ಇಲ್ಲ, ಆಗಿದ್ರೆ ನಾನು ನೋಡ್ರಿ ಈಗ ಔಷಧಿದ್ರಿ ಹೊರಗಡೆ ಮಾತಾಡೋದು ಸೂಕ್ತ ಇಲ್ಲ. ನಾನು ಶಾಸಕಾಂಗ ಸಭೆದಾಗೂ ಬೆಳಗಾವಕ್ಕೆ ಆಗಿತ್ತಲ್ಲ ರೀ, ಅವಾಗ ನಾ ಮಾತಾಡಿ ಆಫ್ the record ಪತ್ರಿಕೆಗೂ ಬಂದಿತ್ತದ್ರಿ. ನಾ ಎಲ್ಲರಿಗೂ ಅಡ್ವೈಸ್ ಮಾಡೀನ್ರಿ. ಸೊ ನೋಡ್ರಿ, ಈಗ 2 ವರ್ಷ ಆತು, ಸರ್ಕಾರ ಇಷ್ಟು ಕೆಟ್ಟ ಹೆಸರು ಬಂದೈತಿ, ಎಲ್ಲಾ ಬಿಲ್ ಅಂದ್ರೆ ರೇಟ್ಗಳು ಜಾಸ್ತಿ ಮಾಡತ್ತಾರು, ಆಂಟಿ ಇನ್ಕಂಬೆನ್ಸಿ 4 ವರ್ಷಕ್ಕೆ ಬರೋದು ಈಗ ಬಂದೈತಿ. ನೀವೆಲ್ಲರೂ BJP ಅವ್ರು ಒಂದಾಗಿ ಚಂದಾಗಿದ್ರೆ ಮುಂದೆ ಅವಕಾಶ ಭಾಳ ಐತಿ, ಎಲ್ಲಾರು ಕೂಡಿರ್ಪ ಅಂತೇಳಿ ನಾನು ಶಾಸಕ ಇದೇ ಅಡ್ವೈಸ್ ಮಾಡಿದೆ. ಈಗೂ ಅದೇ ಮಾಡ್ತೇನೆ, ಕೂಡಿ ಹೋಗೋದು ಬಿಡುದು ಅವ್ರಿಗೆ ಬಿಟ್ಟಿದ್ರು.
ಅಲ್ಲ, ಅಪೋಸಿಷನ್ ಲೀಡರ್ ನೀವು ಅಪೋಸಿಷನ್ ಸರಿ ಅಂತ ಆಗಾಕತ್ತಿತ್ತು. ಈಗ ಅಪೋಸಿಷನ್ ನಿಮ್ಮ ಲೀಡರ್ ಅದಲ್ಲ, ಅವ್ರ ಅಗೇನ್ಸ್ಟ್ MLA ಅದ. How can be effective?
ಆದ್ರೂ ಮೊನ್ನೆ ಅಧಿವೇಶನದಾಗ ಅವರು ಅಪೋಸಿಷನ್ ಲೀಡರ್ ಅಂದ್ರೆ ಕೆಲವೊಂದು ವಿಚಾರಗಳು ಬಹಳ ಚೆನ್ನಾಗಿ ಪ್ರಸ್ತಾವನೆ ಮಾಡಿದ್ರು ಹೌಸ್ನೊಳಗ್ರ. ಮೊದಲು ನೀವು ಹೇಳ್ದಂಗೆ ಕಂಪ್ಲೇಂಟ್ ಇರ್ತೈತೆ ಅಷ್ಟು ಸರಿಯಾಗಿ ಅಂದ್ರೆ ಅವ್ರು ಇದು ಮಾಡೋದಿಲ್ಲ ಅಂತೇಳಿ. ಆದ್ರೆ ಮೊನ್ನೆ ಚಲೋ ಅಂದ್ರ ಸರ್ಕಾರ ವಿರುದ್ಧ ಮಾಡಿದಾರ್ರಿ. ಐತಿ ನೋಡೋಣ, ಎಲ್ಲಾರು ಕೂಡ ಚಂದಂಗ ಇರ ಅಂತೇಳಿ ಅಂತೂರಿ. ಇನ್ನು ಅದ್ರ ಮ್ಯಾಗ
ಈಗ ಮತ್ತೆ ಬೆಲ್ಲದವರು ಮಾತಾಡ್ತಾ ಸ್ಟಾರ್ಟ್ ಮಾಡಿದ್ರು, ಅವರು ಹೋದ್ರು ಬೆಲ್ಲ ಸ್ಟಾರ್ಟ್.
ಹೌದು, ಆಮೇಲೆ ಗೊತ್ತಿಲ್ಲ. ಏನ್ರಿ?
ವಾಪಸ್ ಹೋಗ್ಬೇಕು ಅಂತ
ನಾವು ವಾಪಸ್ ಹೋಗ್ಬೇಕು ಅಂತ ಹೇಳಿ ಒಂದು ಒತ್ತಾಯ ಕೇಳ್ಕೊತಾ ಇದ್ದೀವಿ.
ಈಗ ಅವ್ರು 2 ಸಲ ಹೋಗಿ ಬಂದಾರಲ್ಲ ರೀ.
TRP problem sir.
ಅಲ್ರಿ, 2 ಸಲ ಹೋಗಿ ಬಂದಾರಲ್ಲ ಅವ್ರ.
ಸರಿ ಬರ್ತಾರೆ.
ಅದನ್ನ ಪಾರ್ಟಿ ಶಾಸಕಾಂಗ ಸಭೆದಾಗ ಮಾತಾಡಿ ಹೇಳ್ತವ್ರಿ. ಯಾಕೆ ಪಬ್ಲಿಕ್ ಅಭಿಪ್ರಾಯ ಅಲ್ಲೇ ಹೇಳ್ಬಿಡ್ತಾನಲ್ಲ ರೀ. ಅಲ್ಲಲ್ರಿ, ಎಲ್ಲ ಕೂಡಿ ನೋಡ್ರಿ. ಯಾಕಂದ್ರ ನಮ್ದೆಲ್ಲ ಆಸೆ ಐತಿ 2028ಕ್ಕೆ BJP ಬರ್ಬೇಕು ಅಂತೇಳಿ. ಯಾಕಂದ್ರೆ ನೀವೆಲ್ಲ ನೋಡತ್ತೀರಿ ಹಳ್ಳ್ಯಾಗ, ತಾವೆಲ್ಲ ಬಂದ್ ನೋಡ್ರಿ ಮಂದಿ ಯಾವ ತರ. ನಾವು ಬಿಡ್ರಿ BJP MLA, ನಮ್ ಸರ್ಕಾರ ಇಲ್ಪ ಅಂತ ಹೇಳಿ ದಾಟಿ ಬರತ್ತು. ರೂಲಿಂಗ್ ಪಾರ್ಟಿ MLAಗಳು ಊರಾಗ ಹೋಗಿ ಹೊಳ್ಳಿ ಬರೋದು ವಜ್ಜೆ ಆಗೈತ್ರಿ. ಪ್ರಾಮಿಸ್ ಮಾಡ್ತಾರ, ರೋಡ್ ಆಗವಲ್ರು, ಇದಾಗವಲ್ರು ಅಂದ್ರ. ಸೊ ಅವ್ರು ಗ್ಯಾರಂಟಿ ಮಾಡಿದ್ರಿಂದ ರೀ ಅದ್ರ ಅಂದ್ರೆ ಡೆವಲಪ್ಮೆಂಟ್ ಭಾರಿ ಎಫೆಕ್ಟ್ ಆಗಿತ್ತದ. ಅವ್ರು ಒಪ್ಕೊಲಿ ಬೇಕಾದ್ರೆ ಬಿಡ್ರಿ, ಎಫೆಕ್ಟ್ ಅಂತ ಭಾಳ ಆಗೈತಿ. ರೋಡ್ ಆಗೋದು ಈಗ ಏನೋ ನಮ್ಮಲ್ಲಿ ಡ್ಯಾಮ್ ಐತಿ, ಹಿಡ್ಕಲ್ ಡ್ಯಾಮು, ನಾವೆಲ್ಲ ನೀರ್ ಕೊಟ್ಟವ್ರಿ. ರಾಯಚೂರ್, ಕೊಪ್ಪಳ, ಬಳ್ಳಾರಿ, ಗುಲ್ಬರ್ಗ ಕುಡಿಯಾಕ ನೀರ್ ಸಿಗವತ್ರಿ, ಅಷ್ಟು ಸಮಸ್ಯೆ ಆಗೈತ್ರಿ. ಅಂದ್ರೆ ಭಾಳ ಇದನ್ನೆಲ್ಲ ಇದಕ್ಕೆಲ್ಲ ಮೇಂಟೈನ್ ಮೊದಲೆಲ್ಲ ನಮ್ಗೆ ಕುಡಿಯೋ ನೀರು, ವಾಟರ್ ಡ್ರಿಂಕಿಂಗ್ ಅವ್ರ ಸಹ ದುಡ್ಡು ಇಡ್ತಿದ್ರಿ, ಈಗ ಏನೂ ಇಟ್ಟಿಲ್ರಿ. ಅಂದ್ರ
2028ಗೆ ಸತೀಶ್ ಅವ್ರು CM ಆಗ್ಬೇಕಂತ ಅವ್ರು ಫಾಲೋವರ್ಸ್ ಹೇಳಿದಾರೆ, ಅವರು ಹೇಳಿದಾರೆ.
ಹ್ಞೂ.
BJP ಬರ್ತದೆ.
ಈಗ ಅಂದ್ರ ರೀ ಕರ್ನಾಟಕ ಇತಿಹಾಸ ಹಂಗೈತೆ, 1983ದಿಂದ ರೀ, 83ರಿಂದ 5 ವರ್ಷಕ್ಕೆ ರಿಪೀಟ್ ಆಗೋದಿಲ್ಲ ಗೌರ್ಮೆಂಟ್, ಆಗೋದಿಲ್ಲ ರೀ. ಅದು ಜನ, ನಮ್ ಜನ ಕರ್ನಾಟಕ ಬಹಳ ಬುದ್ಧಿವಂತರ ಅದಾರ್ರಿ. ಸೊ ನೀವು 6 ತಿಂಗಳು ಬಿಟ್ಟು ಬೇಕಾದ್ರೆ MP ಒಂದು ಓಟ್ ಹಾಕ್ತಾರೋ, 6 ತಿಂಗಳು ಬಿಟ್ಟು MLA ಒಂದು ಓಟ್ ಹಾಕ್ತಾರೆ. ಉದಾಹರಣೆಗಳು ಹಿಂದೆ ಅದಾವ್ರಿ. ಸೊ ಕರ್ನಾಟಕದಾಗ ರಿಪೀಟ್ ಆಗೋದಿಲ್ರಿ.
ಹಾಗಾದ್ರೆ ಸತೀಶ್ ಜಾರಕಿಹೊಳಿ ಅವರು ಬಿಫೋರ್ ಆಗ್ತಾರ ಅಂತ ಹೇಳ್ತೀರಿ ಸರ್?
ಈಗ 2.5 ವರ್ಷದಲ್ಲಿ ಈಗ ಆಗ್ತಾರೆ ಅಂತ ಹೇಳ್ತಾರೆ ತಾವು ಹಂಗಾರೆ.
ಏನ್ರಿ?
ಸತೀಶ್ ಜಾರಕಿಹೊಳಿ ಅವರು ಸಿಎಂ ಆಗ್ತಾರೆ ಅಂತ.
ಅಲ್ರಿ, ಅಲ್ಲ, ಈಗ ನಾ ಎಲ್ಲಿ ಹೇಳಿದೇನ್ರಿ ಅದನ್ರಿ?
ಹೇಳ್ತೇನೆ, ನೀವು ಹೇಳ್ತೀರ ಅದಕ್ಕೆ ಹೇಳ್ತಾರೆ.
ಇಲ್ಲ ಇಲ್ಲ ಇಲ್ಲ, ಅಲ್ಲ ಅಲ್ರಿ, ಈಗ ಸಿಎಂ ಆಗೋದು ಬಿಡುದು ಅವ್ರವ್ರ ಪಾರ್ಟಿಗೆ ಬಿಟ್ಟಿದ್ದಾಗ ನಾ ಹೆಂಗ್ ಹೇಳಕ್ ಆಗ್ತೈತ್ರಿ?
ನೀವು ಸಹೋದರರಾಗಿ ಅಂತ ಹೇಳ್ತಾರೆ.
ಅಲ್ರಿ, ಅದ್ ಹಂಗೆ ಬರ್ದು ಅದು ಅವ್ರಿಗೆ ಹೇಳ್ರಿ ಸರ್. 136 MLA ಇರ್ತಾರ, ಅವ್ರ ಪಾರ್ಟಿ ಇರ್ತೈತೆ, ಅವ್ರ ಹೈಕಮಾಂಡ್ ಇರ್ತೈತೆ. ನಾವ್ ಒಬ್ಬ MLA ಆಗಿ ನಾ ಹೆಂಗ್ ಹೇಳಕ್ ಆಗ್ತೈತಿ? ಹೇಳೋದು ತಪ್ಪು, ಹೇಳಬಾರ್ದ್ರಿ.
Okay sir.
Thank you ರೀ, ಎಲ್ಲರಿಗೂ ಧನ್ಯವಾದ. ಆಮೇಲೆ ಇನ್ನೊಂದು ತಮ್ಮೆಲ್ಲರಿಗೂ ವಿನಂತಿ ರೀ, 17 ತಾರೀಕು DCC bank ಒಂದು ಪ್ರೆಸ್ ಕಾನ್ಫರೆನ್ಸ್ ಮಾಡ್ತಾ ಇದಾರೆ. ಮಾರ್ಚ್ ಎಂಡ್ ಆಗೈತೆ ಅದು ರೀ. ಬ್ಯಾಲೆನ್ಸ್ ಶೀಟ್ ಎಲ್ಲ ತಮ್ಮ ಮುಂದೆ ಇಡ್ಬೇಕಾಗ್ತೈತಿ ಅವತ್ತಂದ್ರ ಮತ್ತೆ ನಾವು ಪ್ರೆಸ್ ನೋಡ್ಕೋದು ಅಂದ್ರ 17 ತಾರೀಕು ರೀ.
ಅವ್ರದ್ದು ಅಧ್ಯಕ್ಷರ ಟೈಮ್ ಮುಗೀತಲ್ಲ.
ಅಂದ್ರೆ.